ನರ್ಸರಿಗಳನ್ನ ಗಿಡ ತಗೋಬೇಕಾದ್ರೆ ತುಂಬ ಒಳ್ಳೆ ನರ್ಸರಿ, ರೆಪ್ಯೂಟೆಡ್ ನರ್ಸರಿಲೂ ಗಿಡ ತರಬೇಕು.
ಹಾಂ,
ನಮ್ಮ ಸ್ಟಾರ್ಟಿಂಗ್ ಗಿಡ ಕೊಟ್ಟಾಗ ಹೆಂಗಿತ್ತು ಅಂದರೆ ಬರೀ ಒಂದೇ ಒಂದು ಕಡ್ಡಿ ಇತ್ತದು.
ಓಕೆ
ಇದು ಹೆಂಗಿತ್ತು ಹಿಂಗಿತ್ತು ಅಷ್ಟೇ. ಕಡಿಲಾರ್ದಲ್ಲೇ ಬಗ್ಗೋಷ್ಟು ಕಾಯಿ ಬಿಟ್ಟಿತ್ತು.
ಓಕೆ.
ಈಗ ಸ್ವಲ್ಪ ಗಿಡ ಡ್ರಾಪ್ ಆಗಿದೆ ಕಾಯಿ ಎಷ್ಟೊಂದು.
ಹಾಂ ಹಾಂ
ಈಗಿರುವಂಥದ್ದು ಚೆನ್ನಾಗಿದೆ ನೋಡ್ಬೋದು. ಈ ತುಂಬ ಎಷ್ಟು ಕಾಯಿ ಬಿಟ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ ಉದುರಿದೆ.
ಹಾಂ ಹಾಂ.
ಈಗ ನೋಡಿ ಗಿಡ ಎಲ್ಲ ನೆಲಕ್ಕೆ ಕೆಳಗೆ ಕಟ್ಟಿದ್ದೀನಿ, ಅಷ್ಟು ಕಾಯಿದೆ.
ನಾನೇನಂತಂದರೆ ಈಗ ಬಟರ್ ಫ್ರೂಟ್ ಹಾಕೋತೀನಿ ಅನ್ನೋರು ತುಂಬ ಜೋರಾಗಿ ಹಾಕೋಬಾರ್ದು.
ಹೌದು, ನಾನು ಅದಕ್ಕೇ ನಂದು ಯಾವುದೇ ಗಿಡ ಹಾಕಿದ್ರು ಒಂದು ಮರ ಕಟ್ಟಿದ್ದೆ ಇದಕ್ಕೆ, ಗಿಡ ಮುಡ್ಕೊಂಬಿಡುತ್ತೆ ಅಂತ ಅಷ್ಟು ಕಾಯಿ ಬಿಟ್ಟಿತ್ತು.
ಓಕೆ.
ಇವಾಗ ಮತ್ತೆ ಈ ಫ್ಲವರಿಂಗ್ ಆಗ್ತಾಯಿದೆ. ಇದು ನೀವು 100 ರೂಪಾಯಿ ಕೊಟ್ಟು ಆಚೆ ಕೊಡ್ರಿ, ಇದನ್ನು ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಲ್ಲ, ಅದು ಸಿಗಲ್ಲ.
ಹಾಂ, ಅಲ್ಲ ನೋಡಿ, ನಾವು 15 ಅಡಿ 20 ಅಡಿ 30 ಅಡಿ ಅಂತ ಅಂತೀವಲ್ವಾ,
ಹೌದು, ನಾವು ಜೋಡಿ ಬುಡ ಒಂದೇ ಒಂದೇ ಇದರಲ್ಲಿದೆ ನೋಡಿ ಅದು.
ಒಂದೇ ಕಡೆ ಇದೆ, ಅದು ಬೆಳಕು ನೋಡಿಕೊಂಡು ಆ ಕಡೆ ಹೋಗಿದೆ, ಇದು ಈ ಕಡೆ ಬಂದಿದೆ,
ಹೌದು, ಇದು ಈ ಕಡೆಗೆ ಬಂದಿದೆ, ಇದು ಮತ್ತೆ ಈ ಗಿಡನ ಈ ಕಡೆ ತೇಳ್ತಾ ಇದೆ.
ಇದು ಆ ಕಡೆ ಹೋಗುತ್ತೆ, ಇದು ಬೆಳೆಯುತ್ತೆ, ಆ ಕಡೆ ಹೋಗ್ಬಿಡುತ್ತೆ, ಆ ಗಿಡನ ಆ ಕಡೆ ಕಳಿಸುತ್ತೆ.
ಹೌದು, ಇದು ಆ ಕಡೆ ಹೋಗುತ್ತೆ. ಹೌದು ಹೌದು. ಈಗ ನೋಡಿ, ಇದಕ್ಕೆ ನಾವು ನೀರೇ ಕೊಡ್ತಾ ಇಲ್ಲ, ಯಾಕಂದರೆ ಅಡಿಕೆ ಗಿಡದಲ್ಲಿ ನೀರು ಹೋಗ್ತಾ ಇರೋದು ಅಷ್ಟೇ.
ಹಾಂ ಹಾಂ, ಹೌದು
ಇದಕ್ಕೆ ನಾವು ನೀರೇ ಕೊಟ್ಟಿಲ್ಲ. ಈ ಕಾಯಿ ನೋಡಿ, ಆ ಮರದ ಕಾಯಿ ನೋಡಿ ಹೆಂಗೆ ಬಿಟ್ಟಿದೆ.
ನೋಡಿ, ಕರೆಕ್ಟಾಗಿ ವಿ ಶೇಪಲ್ಲಿ ಬಂದಿದೆ.
ಹೌದು,
ಒಂದು ಆ ಕಡೆ ಹೋಗಿದೆ, ಒಂದು ಈ ಕಡೆ ಹೋಗಿದೆ.
ಕಾಯಿ ಸೈಜ್ ನೋಡಿ, ಕಾಯಿ ನೋಡಿ ಹೆಂಗೆ ಹೇಗಿದೆ ಅಂತ.
ಅಲ್ಲ, ನಮ್ಮ ಜನಗಳು ಸ್ವಲ್ಪ ಈ ಅಂತರ ಕೊಡೋದ್ರ ಬಗ್ಗೆ ಸ್ವಲ್ಪ ಕಡಿಮೆ ಮಾತಾಡಬೇಕು, ಇನ್ನು ಜಾಸ್ತಿ ಅಂತರ ಕೊಡಿಸ್ಬಾರ್ದು.
ಹೌದು ಹೌದು, ಅದಕ್ಕೊಂದು ಅಡಿನೂ ಗ್ಯಾಪ್ ಇಲ್ಲ, ಎರಡು ಒಂದೇ ಒಂದು ಅರ್ಧ ಅಡಿ ಗ್ಯಾಪಲ್ಲೇ ಇರೋದು ಬುಡ.
ಹಾಂ ಅಲ್ವಾ?
ಹೌದು
ಯಾಕಂದರೆ ಅದು ಹೆಂಗೋ ಕಾಯಿ ಕೊಡುತ್ತೆ, ಅದು ಹುಡುಕೋ ಹೋಗುತ್ತೆ ಬೆಳಕನ್ನ.
ಹೌದು
ಎಷ್ಟು ಕೊಡುತ್ತೆ ಸರ್ ಅದು ವರ್ಷಕ್ಕೆ ನಿಮಗೆ? ಒಂದು 100 ಮೇಲೆ ಕೊಡುತ್ತಾ?
ಸರ್, 100 ಮೇಲೆ ಕೊಡುತ್ತೆ. 100 ಮೇಲೆ ಕೊಡುತ್ತೆ ಸರ್.
ಇದು
ಇದೆಲ್ಲ ಕೊಡುತ್ತೆ, ಇದು ಒಂದು ಇದರಲ್ಲೂ 100 ಮೇಲೆ ಕೊಡುತ್ತೆ. ಬಟ್ ನಾವು ನೀರು ಜಾಸ್ತಿ, ನೀರು ತೆಂಗಿನ ಮರಕ್ಕೆ ನೀರು ಕೊಡ್ತಾ ಇಲ್ಲ.
ಬೇಡ, ಇದ್ರಲ್ಲಿ ಒಂದು 70 ಇಟ್ಕೊಳ್ಳಿ, ಅದ್ರಲ್ಲಿ ಒಂದು 120 ಇಟ್ಕೊಳ್ಳಿ.
ಹೌದು ಹೌದು. ಈಗಲೇ ನೋಡಿ, ನಮ್ಮಲ್ಲೇನು ಅಂದರೆ ನಮ್ಮದು ಸ್ವಲ್ಪ ಫ್ಯಾಮಿಲಿ ಜಾಸ್ತಿ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಾವು.
ಹಾಂ ಹಾಂ
ನಾನು ವಾರ ವಾರ ಬೆಂಗ್ಳೂರಿಗೆ ಹೋದಾಗೆಲ್ಲ ನಾನು ಎಳ್ನೀರು ತಗೊಂಡು ಹೋಗ್ತಾ ಇರ್ತೀನಿ, 5 10 ಹಿಂಗೆ.
ಹಾಂ. ಎಳ್ನೀರಾ?
ನಾವು ಏನು ಅಂದರೆ ಎಳ್ನೀರು ಜಾಸ್ತಿ ಎಳ್ನೀರು ಖಾಲಿ ಮಾಡಿಬಿಡ್ತೀವಿ.
ನೋಡಿ ಸರ್, ಬರೀ ತುಂಬ ಅಂತರನೂ ಇಲ್ಲ, 3 ಅಡಿ 4 ಅಡಿ ಇದೆ ಅಷ್ಟೇ.
ಹೌದು ಹೌದು
ಅಂಥದ್ರಲ್ಲಿ ನಿಮಗೆ 170 ಕಾಯಿ ಸಿಗುತ್ತೆ ಅಂದರೆ ಇನ್ನೇನು ಬೇಕು?
ಹೌದು ಹೌದು. ಅದಕ್ಕೆ ಹೇಳೋದು ನಮ್ಮದೇ, ನಾವು ಅದೇ ಹೇಳಿಲ್ವ, ನಮ್ಮದೆಲ್ಲ ಈಗ 20 ಅಡಿಗೆ ಬಿಟ್ಟಿರೋದು, ನಾವು ಅಷ್ಟೇ ಜಾಸ್ತಿ ಅಂತರ ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಯಾಕೆಂದರೆ ಅದ್ರದ್ದು ಬೆಳಕು ಅದ್ರದ್ದು ಉಳಿಕೊಳ್ಳುತ್ತೆ.
ಅಂತರ ಹೌದು,
ಅದು ಆ ಗಿಡ ಬೆಳೆದಿದ್ದು ಅದು ಸಸ್ಟೈನ್ ಹಾಕಿ ಏನು ಬೇಕೋ ಅದು ಅದು ಹುಡಿಕೊಳ್ಳುತ್ತೆ.
ಹುಡ್ಕೊಳ್ಳುತ್ತೆ. ಹೌದು ಹೌದು.
ಅದಕ್ಕೋಸ್ಕರ ನೋಡಿ, ಇದು ನೋಡಿಬಿಟ್ಟೆ ನಾವು ಜಾಸ್ತಿ ಅಂತರ ಕೊಟ್ಟಿಲ್ಲ. ಕಾಯಿ ಚೆನ್ನಾಗೇ ಬಂದಿದೆ ನೋಡಿ. ಅದಕ್ಕಿನ್ನೂ ನಾವು ಒಳ್ಳೆ ನೀರು ಕೊಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ನೀರು ಬಂದಿರೋದು.
ಹಾಂ ಹಾಂ, ಚೆನ್ನಾಗಿ ಬಂದಿದೆ ನೋಡಿ. ಹೊಟ್ಲ ಹಾಕಿದ ಕಡೆ ಗಿಡ ಹಂಗೆ ಬಿಟ್ಟಿರೋದಕ್ಕೆ ಮರ ಆಗಿದೆ.
ಹೌದು, ಒಟ್ಲು ಗಿಡನೇ ಅಲ್ಲಿ ಬಿಟ್ಟಿದ್ದು,
ಓಕೆ ಸರ್, 25 ಅಡಿ ಕೊಡ್ಬೇಕು ಸರ್, ಅದೊಂದು ಸ್ಟ್ಯಾಂಡರ್ಡ್ ಅಳತೆ ಥರ ಅನ್ಕೋಬೋದು.
ಒಂದೇ ದೊಡ್ಡದು. ಹೌದು, ಅಂದರೆ ಒಂದು ಏನಾರ ಒಂದು 20 ಅಂದರೆ 15 ಅಡಿ ಕೊಟ್ಟರೆ ಮಧ್ಯದಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಒಂದು 25 ಅಡಿ ಕೊಟ್ಟರೆ ಮಧ್ಯದಲ್ಲಿ ಇಂಟರ್ಕಾಪಾಗಿ ಏನಾರು ಬೆಳ್ಕೊಂಡು ಸಾಕು.
ಹೌದು.
20 ಅಡಿ ಕೊಟ್ಟರೆ ಸಾಕು.
ಪೂರ್ವದಿಂದ ಪಶ್ಚಿಮ ನೀವೇನಾದ್ರು ಆ ಸಾಲು ಮಾಡಿದ್ರೆ 25 ಅಡಿ 20 ಅಡಿ ಕೊಟ್ಟರು ಸಾಕು.
ಹೌದು ಹೌದು ಹೌದು, ಸಾಕು.
ಇಲ್ಲ ನಾನು ಉತ್ತರದಿಂದ ದಕ್ಷಿಣ ಸಾಲು ಸಾಲು ಹಾಕ್ತೀನಿ ಅಂತಂದರೆ ಸ್ವಲ್ಪ ಅಂತರ ಕೊಡಬೇಕು, 30 ಅಡಿ ಆ ಥರ ಕೊಡಬೇಕು.
ಹೌದು, ಅಷ್ಟೇ ಸಾಕು. ಇಲ್ಲೊಂದು ಏಲಕ್ಕಿ ಗಿಡ ತಂದು ಹಾಕಿದ್ದೆ, 2 ಗಿಡ ಹಾಕಿದ್ದೆ, ಒಂದು ಗಿಡ ಹೋಗ್ಬಿಡ್ತು.
ಹಾಂ ಹಾಂ
ಬಟ್ ಇದಕ್ಕೆ ತುಂಬ ಬಿಸಿಲಂತ ಆಗೋದೇ ಇಲ್ಲ ನೋಡಿ. ಸೆಮಿ ಶೇಡ್ ಇದೆ, ಆದರೂ ಬರ್ತಾಯಿಲ್ಲ.
ಹೌದು.
ಇದಾಗಲೇ ಹತ್ತತ್ರ 22ರಲ್ಲಿ ಇದು ತಂದಾಕಿದ್ದು.
ಹ್ಞೂ ಹ್ಞೂ.
ಲಾಸ್ಟ್ ಟೈಮ್ ಒಂದು ಗುದಿ ಬಿಟ್ಟಿತ್ತಂತೆ ನಮ್ಮ ಅಮ್ಮ ಹೇಳಿದ್ರು.
ಓಕೆ. ಹಾಂ.
ಬಟ್ ನೀರಂತೂ ಕೊಡ್ತಾನೆ ಇದ್ದೀವಿ, ಬಟ್ ಬಿಸಿಲಿರೋದ್ರಿಂದ ಅದು ಆಗ್ತಾಯಿಲ್ಲ
ಯಾವಿದು ವೆರೈಟಿ?
ಸರ್. ಇದು ನೆಲ್ಯಾಣಿಗಳು ಅಂತಲೇ ಕೊಟ್ಟಿದ್ದು, ಬಟ್ ಬಿಸಿಲು ಸ್ವಲ್ಪ ಬಿಸಿಲು ಜಾಸ್ತಿ ಬಿದ್ದಿರೋದ್ರಿಂದ ಸ್ವಲ್ಪ ಇದಾಗ್ತಾ ಇದೆ, ಅದು ಸರಿ ಬರ್ತಾ ಇಲ್ಲ.
ನೆಲ್ಯಾಣಿ ಗ್ರೀನ್ ಗೋಲ್ಡ್. ಹೌದು. ಹಾಂ ಸರ್. ಬಟರ್ ಫ್ರೂಟ್ ಎಲ್ಲ ಹೂ ಕಟ್ತಾ ಇದೆ.
ಹೌದು, ಬಟರ್ ಫ್ರೂಟು ಈ ಸಲ ಒಂದು 6 ಮರ ಚೆನ್ನಾಗಿ ಹೂವು ಆಗಿದೆ.
ಎಷ್ಟು ಮರ ಇದೆ ಟೋಟಲು
ಟೋಟಲ್ಲು 24 ಮರ ಇದೆ ಸರ್.
Butter fruit?
24 ಮರ ಇದೆ.
ಹಾಂ ಹಾಂ.
ಒಂದು ಮರದಲ್ಲಿ ಚೆನ್ನಾಗಿ ಕಾಯಿ ಬಿಟ್ಟಿದೆ, ಅದು ಇದಾದರೆ ಎರಡನೇ ಸಲ ಬಿಟ್ಟಿದೆ.
ಓಕೆ. ಹಾಂ ಹಾಂ ಹಾಂ.
ಇದೆಲ್ಲ ಮೊದಲನೇ ಸಲಿಗೆ ಹೂವು ಆಗ್ತಾಯಿದೆ.
ಓಕೆ.
ಎಲ್ಲ ಮೊದಲನೇ ಸಲ ಹೂವು ಆಗ್ತಾಯಿದೆ. ಈಗ ರೀಸೆಂಟಾಗಿ ಲಾಸ್ಟ್ ಇಯರು ಒಂದು 10 ಸೇಬಿನ ಮರ ಗಿಡ ತಂದು ಹಾಕಿದ್ದೀನಿ. ನಾವೇ ಕಾಶ್ಮೀರದಿಂದ ಸ್ವಲ್ಪ ಸೇರಿ ತರಿಸಿ ಹಾಕಿದ್ದು, ಹೋದ ವರ್ಷ ತಂದು ಹಾಕಿರೋದು.
ಹಾಂ ಹಾಂ.
ನನ್ನ ಹತ್ರ ಮೊದಲೇ 2-4 ಗಿಡ ಇತ್ತು, ಅದು ಹೂವು ಆಗಿತ್ತು ಲಾಸ್ಟ್ ಟೈಮು.
ಓಕೆ. ಹಾಂ ಹಾಂ ಹಾಂ.
ಅದು ನೋಡಿ ಸ್ವಲ್ಪ ಬರ್ಬೋದೇನೋ ಅಂತ ಇದಕ್ಕೆ ಈಗ ತಂದು ಹಾಕಿದ್ದೀನಿ.
ಓಕೆ.
ಇದು ನೋಡಿ, ಇದು 4 ಗಿಡ ಮೊದಲೇ ತಂದು ಹಾಕಿದ್ದು. ಇಲ್ಲಿ ತೋರಿಸ್ತೀನಿ ಬನ್ನಿ. ಇದು ಆಲ್ರೆಡಿ ಇದು ನಾವು ಸ್ಟಾರ್ಟಿಂಗ್ ಕೊಟ್ಟಾಗ ನಾವು ಏನು ಮಾಡೋದು ಅಂದರೆ, ನರ್ಸರಿಗಳನ್ನ ಗಿಡ ತಗೋಬೇಕಾದ್ರೆ ತುಂಬ ಒಳ್ಳೆ ನರ್ಸರಿ, ರೆಪ್ಯೂಟೆಡ್ ನರ್ಸರಿಲಿ ಗಿಡ ತರಬೇಕು.
ಹಾಂ.
ನಾವು ಸ್ಟಾರ್ಟಿಂಗ್ ಗಿಡ ಕೊಟ್ಟಾಗ ಹೆಂಗಿತ್ತು ಅಂದರೆ ಬರೀ ಒಂದೇ ಒಂದು ಕಡ್ಡಿ ಇತ್ತದು.
ಓಕೆ.
ಇದು ಹೆಂಗಿತ್ತು ಹಿಂಗಿತ್ತು ಅಷ್ಟೇ, ಚಿಗುರು ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಞೂ ಹ್ಞೂ.
ಇಂಥದ್ದೊಂದು ಕಡ್ಡಿ ಕೊಟ್ಟಿದ್ರು ಅಷ್ಟೇ ನನಗೆ ಆಪಲ್ ಗಿಡ ಅಂತ. ಅದು ತಂದು ಹಾಕ್ತೆ, ಚೆನ್ನಾಗಿ ಬಂತು, ಇಲ್ಲ ಅಂತಿಲ್ಲ.
ಹ್ಞೂ.
ಬಟ್ ನೀವು ಒಳ್ಳೆ ಕಡೆ ಒಳ್ಳೆ ನರ್ಸರಿಯಲ್ಲಿ ಗಿಡ ತಂದು ಹಾಕಿದ್ರೆ ಒಳ್ಳೇದು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ನಾನು ಎಷ್ಟೊಂದು ಗಿಡ ನೋಡಿದ್ದೀನಿ, ತುಂಬ ಕಂತ್ರಿ ಗಿಡ ಅಂದರೆ ಅವ್ರು ಹೇಳಿರೋದೇ ಒಂದು, ಅವಕ್ಕೆ ಬರ್ತಾ ಇರೋ ಕಾಯಿಗಳೇ ಒಂದು, ಕ್ವಾಲಿಟಿ ಇರ್ಬೋದು.
ಹಾಂ. ಓಕೆ.
ಮತ್ತು ಎಲ್ಲರಲ್ಲೂ ಅಷ್ಟೇ ಒಳ್ಳೆ ನರ್ಸರಿನಲ್ಲಿ ಕಾಯಿ ಅವರ ಒಂದು ನರ್ಸರಿ ಮಾಡೋರು ಏನು ಅಂದರೆ ಅವ್ರ ಹತ್ರ ಮದರ್ ಪ್ಲಾಂಟ್ ಇರಬೇಕು, ಅದನ್ನ ನೋಡಿ ತರಬೇಕು.
ಹೌದು ಹೌದು ಹೌದು.
ಈಗ ಯಾರೋ ಎಲ್ಲಿಂದನೋ ಗಿಡ ತರ್ಸ್ಕೊತಾನೆ, ಇಲ್ಲಿ ತರ್ಸ್ಕೊಂಡು ಇಲ್ಲಿ ಮಾಡ್ತಾನೆ ಅಂತ ಅವ್ರ ಹತ್ರ ನಾವು ಯಾವುದೇ ಕಾರಣಕ್ಕೂ ಸ್ವಲ್ಪ ವಿಚಾರಿಸಿ ತರಬೇಕು.
ಹಾಂ ಹಾಂ.
ಮದರ್ ಪ್ಲಾಂಟ್ ಯಾರು ಮಡಿಕೊಂಡಿರ್ತಾನೋ ಅವ್ರ ಹತ್ರ ಗಿಡ ತಂದರೆ ಒಳ್ಳೆ ಗಿಡ ಕೊಡ್ತಾರೆ ಅಂತ ಒಂದು ನಂಬಿಕೆ ಇರುತ್ತೆ.
ಹೌದು
ಇದು ಲಾಸ್ಟ್ ಟೈಮ್ ಹೂವಾಗಿತ್ತು, ಈ ಸಲ ಮತ್ತೆ ಪ್ರೂನಿಂಗ್ ಮಾಡಿದ್ದೀನಿ, ನೋಡಬೇಕು ಏನಾಗುತ್ತೆ ಗೊತ್ತಿಲ್ಲ, ಈ ಸಲ ಬರುತ್ತೆ ಏನಾಗಲ್ಲ ಅಂತ.
ಹೌದು. ನನಗೆ ಗೊತ್ತಿರೋ ಮಟ್ಟಿಗೆ ನೀವು ಯಾವ ನರ್ಸರಿಯಿಂದ ತಂದ್ರಿ ಜಾಸ್ತಿ ಗಿಡಗಳು? ಒಳ್ಳೆ ನರ್ಸರಿ ಯಾವುದು ಅಂತ ನಿಮಗೆ ಇಲ್ಲಿ ಗೊತ್ತಿರೋವಂಥದ್ದು?
ಆ್ಯಕ್ಚುಲಿ ನಾನು ತಂದಿರೋ ನನ್ನ ಈ ಇಷ್ಟೊಂದು ಗಿಡದಲ್ಲಿ ನಾನು ತಂದಿರೋ ಅಂಥದ್ದು ನರ್ಸರಿ ಹೆಸರು ಹೇಳಬೇಕು ಇಲ್ಲೋ ಗೊತ್ತಿಲ್ಲ.
ಹಾಂ ಹಾಂ.
ಬೆಂಗಳೂರು ಹತ್ರ ಒಂದು ಹಿತಕಾರಿ ನರ್ಸರಿ ಅಂತಿದೆ, ಆಂಜನಪ್ಪ ಅಂತ, ಡಾಕ್ಟರ್ ಆಂಜನಪ್ಪ ಅಂತ ಸೈಂಟಿಸ್ಟ್ ಅವರು.
ಓಕೆ.
ಅವ್ರ ಹತ್ರ ಒಳ್ಳೆ ಗಿಡಗಳು ಕೊಟ್ಟರು ನನಗೆ. ಹಲಸಿನ ಗಿಡ 50 ಗಿಡ ಅವ್ರ ಹತ್ರನೇ ತೊಗೊಂಬಂದೆ, ಒಳ್ಳೆ ಗಿಡಗಳು ಕೊಟ್ಟರು ನನಗೆ ಅವರು.
ಹಾಂ ಹಾಂ ಹಾಂ.
ಒಳ್ಳೆ, ಯಾಕಂದರೆ ಅವ್ರು ಸೈಂಟಿಸ್ಟು, ಅಜ್ಜಿ ಕೃಷಿ ಇಲಾಖೆಯಲ್ಲಿ ಮೊದಲು ಕೆಲಸ ಮಾಡಿ ಈಗ ನಿವೃತ್ತಿ ಹೊಂದಿ ಸ್ವಂತ ಅವರೇ ಇದು ಮಾಡಿದ್ದಾರೆ, ನರ್ಸರಿ ಮಾಡಿದ್ದಾರೆ.
ಓಕೆ.
ಒಳ್ಳೆ ಗಿಡಗಳು ಕೊಟ್ಟರು ಅವ್ರ ಹತ್ರ. ಯಾಕಂದರೆ ಅವ್ರ ಹತ್ರ ಎಲ್ಲ ಮದರ್ ಪ್ಲಾಂಟ್ಸ್ ಇದೆ, ಅವ್ರ ಹತ್ರ ಒಳ್ಳೆ ಗಿಡಗಳು ಕೊಟ್ಟರು ನನಗೆ.
ಹಾಂ ಹಾಂ. Okay sir, okay.
ಇದು 4 ಗಿಡ ಲಾಸ್ಟ್ ಟೈಮು 3 ವರ್ಷದ್ದೇ ಆಗಿತ್ತು. ಅವು ಈ ಸಲ ಅದರಲ್ಲಿ ಒಂದು ಗಿಡದಲ್ಲಿ ಹೂವು ಆಗಿದೆ.
ಹಾಂ ಹಾಂ. ಅಯ್ಯೋ, ನಾವು ಇವಾಗಲೇ ಬೇಯ್ತಾ ಇದ್ದೀವಿ, ನೀವು ಅಂಥ ಜಾಗದಲ್ಲಿ ಸೇಬು
ತೋರಿಸ್ತೀನಿ ಬನ್ನಿ. ಅದ್ರ ಇಲ್ಲ, ಯಾಕಂದರೆ ಆಪಲ್ಗೆ ಬಿಸಿಲು ಬೇಕು ಅಂತಾರೆ.
ಬಿಸಿಲು, ಈ ವೆರೈಟಿಗೆ ಬಿಸಿಲು ಬೇಕು.
ಹೌದು
ಇದು ಕಾಶ್ಮೀರ್ ವೆರೈಟಿ ಅಲ್ಲ ಇದು.
ಹೌದು, ತುಂಬ ಬಿಸಿಲು ಬೇಕು ಅಂತಲೇ ಹಾಕಿದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೂವು ಆಗಿದೆ, ಕಾಯಿ ಕಚ್ಚುತ್ತೆ ಅಂತ ಗೊತ್ತಿಲ್ಲ.
ಹಾಂ, 40 ಡಿಗ್ರಿವರೆಗೂ ತಡೆಯುತ್ತಂತೆ. ಹೂವು ಆಗಿದೆ.
ಹೌದು, ಲಾಸ್ಟ್ ಟೈಮ್ ಹೂವು ಆಗಿತ್ತು, ಲಾಸ್ಟ್ ಟೈಮ್ ಕಾಯಿ ಕಚ್ಚಲಿಲ್ಲ.
ಇದೇ ಮೊದಲನೇ ವರ್ಷನ ಹೂವು ಹಾಕ್ತಿರೋದು? ಓಕೆ, ಇದು 2022ರಲ್ಲೇ ಹಾಕಿದ್ದು.
22ರಲ್ಲಿ ಹಾಕಿದ್ದು.
ಪರವಾಗಿಲ್ಲ ಸರ್, ನೀವು ಅವಾಗ ನೀವು ಆರ್ಗ್ಯಾನಿಕ್ಕಿಗೆ ಬಂದಿದ್ದು 2022.
ಹೌದು, ಆವಾಗಲಿಂದಾನೆ. ಮೊದಲೆಲ್ಲ ತರಕಾರಿ ಹೂವು ಈ ಥರ ಬೆಳೀತಾ ಇದ್ದಿದ್ದು ಹೌದು, ಆವಾಗಿಂದ ಈಚೆಗೆ ನಾವು ಯಾವಾಗ ಇದು ಮಾಡೋಕ್ಕಿಳಿದ್ರೋ ಏನು ಹಾಕ್ದಂಗೆ ಗಿಡ ತೋಟ ಎಲ್ಲ ಬೆಳೆ ಬಿಟ್ಬಿಟ್ಟು, ಏನು ಅಪ್ಪ ಅಮ್ಮ ವಯಸ್ಸಾಯಿತು ಇನ್ನೇನು ಅಂದ್ಬಿಟ್ಟು ಈಗ ತೋಟ ತೆಂಗಿನ ಮರ ಈ ಥರ ತೋಟ ಮಾಡ್ಕೊಂಡು ಮಾಮೂಲಿ ನಮ್ಮಲ್ಲಿ ಕೊಟ್ಟಿಗೆ ಗೊಬ್ಬರ ಅಂತದ್ದು ಏನು ಸಿಗುತ್ತೋ ಅದನ್ನು ಹಾಕೊಂಡು ಬೆಳೆಯೋಕೆ ಸ್ಟಾರ್ಟ್ ಮಾಡ್ದೆ.
ಮಾಮೂಲಿ ಕೆಮಿಕಲ್ ಫಾರ್ಮಿಂಗು. ಓಕೆ, ಅಂತರ್ಬೆಳೆ ಬೇಸಾಯ, ಇದರಿಂದನೂ ಕೂಡ ಮಧ್ಯದಲ್ಲೂ ಕೂಡ ನಾವು.
ಹೌದು ಹೌದು. ಸ್ಟಾರ್ಟಿಂಗ್ ಮೊದಲು ವರ್ಷ ನಾನು ಇದಕ್ಕೆ ರೋಟ್ರಿ ಹೊಡೆಸ್ತು.
ಹಾಂ ಹಾಂ.
ಅದಾದಮೇಲೆ ಈ ಗಿಡಗಳು ಹತ್ರ ಆದವಲ್ಲ, ರೋಟ್ರಿನೂ ಹೊಡ್ಸೋದು ಬಿಟ್ಬಿಟ್ಟು ಈಗೆಲ್ಲ ನಾನೇ ವೀಡ್ ಕಟ್ಟರಲ್ಲಿ ವರ್ಷಕ್ಕೆ ಒಂದ್ಸಲ ಬಿಟ್ಟು ಬ್ರಷ್ ಕಟ್ಟರ್ ತಂದು ಹೊಡಿದ್ದೀನಿ.
ಓಕೆ ಓಕೆ.
ಲಾಸ್ಟು ಅಕ್ಟೋಬರಲ್ಲಿ ಹೊಡೆದಿದ್ದು, ಅಕ್ಟೋಬರಲ್ಲಿ ಎಲ್ಲ ಇಷ್ಟು ಉದ್ದ ಇತ್ತು ಸತ್ತೆ.
ಹಾಂ ಹಾಂ.
ನೀಟಾಗಿ ಒಂದ್ಸಲ ಅಕ್ಟೋಬರಲ್ಲಿ ಹೊಡೆದೆ. ಯಾಕಂದರೆ ಅಕ್ಟೋಬರ್ ಹೊಡೆದ್ರೆ ಈಗ ಮತ್ತೆ ಈ ಟೈಮ್ಗಷ್ಟು ಸ್ವಲ್ಪ ಸತ್ತೆ ಬೆಳೆಯುತ್ತೆ, ಬಿಸಿಲು ಅಲ್ವಾ, ಭೂಮಿ ಎಕ್ಸ್ಪ್ಲೋರ್ ಆಗಬಾರ್ದು ಅಂದ್ಬಿಟ್ಟು ಆ ಟೈಮಿಗೆ ಹೊಡೆದಿದ್ದೆ.
ಹ್ಞೂ.
ಈಗ ಸ್ವಲ್ಪ ಬೆಳೆದಿದೆ. ಈಗ ಮತ್ತೆ ಮಳೆಗಾಲಕ್ಕೆಲ್ಲ ಸತ್ತೋಗುತ್ತೆ ಇದು, ಮತ್ತೆ ಹೌದು, ಮತ್ತೆ ಹೊಸ್ದಾಗಿ ಬರುತ್ತೆ.
ಏ ಆಲ್ರೆಡಿ ಸತ್ತೋಗ್ಬಿಟ್ಟಿದೆಯಲ್ಲ ಸರ್, ಏನು ಕಾಣ್ತಾನೆ ಇಲ್ವಲ್ಲ ಸರ್.
ಹಾಂ
ಹಾಂ, ಅದೇ ಒಂದು ಮಳೆ ಬೀಳಬೇಕು, ಆವಾಗ ನಿಮಗೆ ಭೂಮಿ ಪುನಶ್ಚೇತನಗೊಳ್ಳುತ್ತೆ.
ಹೌದು ಹೌದು.
ಓಕೆ.
ನೋಡಿ, ಇದು ಈ ಬಟರ್ ಫ್ರೂಟ್ ಎಲ್ಲ ನಾಟಿ ಗಿಡ ಇದು.
ಹಾಂ, ಬೀಜದ ಗಿಡ.
ಹೌದು, ಬೀಜ ಗಿಡ. ಯಾಕಂದರೆ ನಾನು ಸ್ಟಾರ್ಟಿಂಗ್ಗೆ 30 ಗಿಡ ತಂದಿದ್ದೆ, ಅಲ್ಲ ನಂಗೆ ಉಳ್ಕೊಂಡಿದ್ದೆ ಒಂದು 10 ಗಿಡ ಅಷ್ಟೇ ಉಳ್ಕೊಂಡಿದ್ದು.
ಹಾಂ. ಓಕೆ.
ಈ ದೊಡ್ಡ ದೊಡ್ಡ ಗಿಡ ಏನು ಕಾಣ್ತಾ ಇದೆಯೋ ಈ ಲೈನಲ್ಲಿ 3, ಇಲ್ಲೊಂದು, ಅಲ್ಲೊಂದು, ಇಲ್ಲೊಂದು, ಅಷ್ಟು ಗಿಡ ಮಾತ್ರ ಉಳ್ಕೊಂಡು ಮಿಕ್ಕಿದೆಲ್ಲ ಹೋಗ್ಬಿಟ್ಟು.
ಹಾಂ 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 ಹಾಂ.
ಲೈನ್ ಫುಲ್ ಇತ್ತು ನೋಡ, ಅದರಲ್ಲಿ 2 ಗಿಡ ಹೋಗಿದೆ ಆ ಕಾರ್ನರಲ್ಲಿ. ಅವಕ್ಕೆ ನಾನು ಮಾಡಿದೆ, ಬೇರೆ ಬೇರೆ ಗಿಡ ರೀಪ್ಲೇಸ್ಮೆಂಟ್ ಮಾಡಿದೆ.
ಹ್ಞೂ ಹ್ಞೂ.
ಮತ್ತು ಸ್ವಲ್ಪ ಒಂದು 5 ಗಿಡನ ಬೀಜ ಗಿಡನ ತಂದು ಹಾಕ್ತೆ ನೋಡೋಣ ಅಂದ್ಬಿಟ್ಟು.
ಓಕೆ.
ಯಾಕಂದರೆ ನಾವು ಈಗ ನೋಡಿರ್ಬೋದು, ನನ್ನ ಹತ್ರ ಕಸಿ ಗಿಡನೂ ಗಿಡ ಬಂದಿದೆ ಕಾಯಿ.
ಹಾಂ.
ಆ ಗಿಡ ಸ್ಟ್ರೆಂತ್ ಇಲ್ಲ, ಗಿಡ ಅದು ಸ್ಟ್ರೆಂತ್ ಇದೆ, ಸ್ಟೀಮು ಅಷ್ಟೇ.
ಓಕೆ, ಬೀಜದ ಗಿಡ ಸ್ಟ್ರೆಂತ್ ಇದೆ. ಹಾಂ ಹಾಂ
ಅದಕ್ಕೋಸ್ಕರನ ಒಂದು 5 ಗಿಡ ಇರಲಿ, ಒಂದು ಲೇಟಾಗಿ ಬಂದರೂ ಪರವಾಗಿಲ್ಲ ಅಂದ್ಬಿಟ್ಟು ಒಂದು 5 ಗಿಡ ಬೀಜ ಗಿಡ ತಂದು ಹಾಕಿದ್ದೀನಿ.
ಹಾಂ ಹಾಂ. ಬೀಜದ ಗಿಡ.
ಹೌದು
ಈಗ ಕಸಿ ಗಿಡದಲ್ಲಿ ಬಿಡ್ತಾ ಇದೆಯಲ್ಲ ಹೂವು, ಫ್ಲವರು ಮತ್ತು ಕಾಯಿ ಅವೆಲ್ಲ ಕೀಳ್ತಾ ಇದ್ದೀರಾ, ತಿನ್ನಿಂಗ್ ಮಾಡ್ತಾ ಇದ್ದೀರಾ?
ಹೌದು. ಇಲ್ಲ ಇಲ್ಲ, ಏನೂ ಮಾಡ್ತಿಲ್ಲ. ಯಾಕಂದರೆ ನಮ್ಮದು ಅಲ್ಲಿ 3 ವರ್ಷ, ಅದು 3 ವರ್ಷದ ಗಿಡ.
ಓಕೆ.
ಫಸ್ಟ್ ವರ್ಷ ಬರೀ 2 ಕಾಯಿ ಬಿಟ್ಟಿದ್ದು, ಜಾಸ್ತಿ ಬಿಟ್ಟಿರಲಿಲ್ಲ. ಆಲ್ರೆಡಿ 3 ವರ್ಷ ಆಗಿದೆ ಅದಕ್ಕೆ.
ಹಾಂ ಹಾಂ.
3 ವರ್ಷ ಆಗಿದೆ ಅಂದರೆ ಬಿಟ್ಟಿದ್ದೀನಿ, ಫುಲ್ ಎಷ್ಟಿದೆ ಅಷ್ಟು ಬಿಟ್ಟಿದ್ದೀನಿ.
ಬಿಟ್ಟಿದ್ದೀರಾ.
ಹೌದು
ಬನ್ನಿ ಆ ಗಿಡ ನೋಡೋಣ, ನಾವು ಅದು ನೋಡಲೇ ಇಲ್ಲ, ಆಲ್ರೆಡಿ ಬಿಟ್ಟಿದೆಯಲ್ಲ.
ಹೌದು. ಯಾಕಂದರೆ ಇನ್ನೂ ತುಂಬ ಬಿಟ್ಟಿತ್ತು, ಸಿಕ್ಕಾಪಟ್ಟೆ.
ಹಾಂ ಹಾಂ.
ಎಷ್ಟು ಅಂದರೆ ಗಿಡ ಕಡಿಲಾರ್ದಲ್ಲೇ ಬಗ್ಗೋಷ್ಟು ಕಾಯಿ ಬಿಟ್ಟಿತ್ತು.
ಓಕೆ.
ಈಗ ಸ್ವಲ್ಪ ಗಿಡ ಡ್ರಾಪ್ ಆಗಿದೆ ಕಾಯಿ ಎಷ್ಟೊಂದು.
ಹಾಂ ಹಾಂ.
ಈಗಿರುವಂಥದ್ದು ಚೆನ್ನಾಗಿದೆ, ತೋರಿಸ್ತೀನಿ.
ಅಕಸ್ಮಾತ್ ಇಷ್ಟೊಂದು ಹಾಕಿದಿರಲ್ಲ, ಒಂದು 20-25 ಅಷ್ಟು ಹಾಕಿದಿರಲ್ಲ ಬಟರ್ ಫ್ರೂಟು, ಮಾರ್ಕೆಟೆಲ್ಲ ಹೆಂಗೆ ಮಾಡ್ತೀರಾ?
ಹೌದು
ಎಲ್ಲ ಒಂದೇ ಸಲ ಬಂದ್ಬಿಟ್ರೆ ಇದಕ್ಕೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ.
ಸರ್. ಅದಕ್ಕೆ ನಾನು ಜಾಸ್ತಿ ಹಾಕಿಲ್ಲ, 100-200 ಹಾಕಿಲ್ಲ.
ಗೊತ್ತಾಯ್ತು.
ಯಾಕಂದರೆ ಹಾಕಿರೋದೇ ನಾನು 20 ಗಿಡ, 25 ಗಿಡ ಇದೆ.
20 ಗಿಡ, 20 ಗಿಡದಲ್ಲಿ
ಅದರಲ್ಲಿ 5 ಗಿಡ ಇದಿದೆ, ನಾಟಿ ಗಿಡ ಇದೆ.
ಈಗ ಇದರಲ್ಲಿ ಎಷ್ಟು ಕೆಜಿ ಸಿಗ್ಬೋದು ನಿಮಗೆ ವರ್ಷಕ್ಕೆ ಒಂದು ಸೀಸನ್ನಲ್ಲಿ?
ಹೌದು ಸರ್. ಇದು ಈ ಸೀಸನಲ್ಲ, ಇದೆಲ್ಲ ಕರೆಕ್ಟಾಗಿ ಬಿಟ್ಕೊಂಡು ಒಂದು 25 ಕೆಜಿ ಕಾಯಿ ತಿಳ್ಬೋದು ಸರ್.
ಹಾಂ,
ಈ ಗಿಡ ಈ ಇದಕ್ಕೆ ಈ ಗಿಡ ಏನು ಬೆಳೆದಿದೆ, ಈ ಇದಕ್ಕೆ ಒಂದು 25 ಕೆಜಿ ಕಾಯಿ ಬಿಡ್ಬೋದು ಈ ಗಿಡ.
25 ಕೆಜಿ. ಹಾಂ ಹಾಂ. ಅದೇ ಥರ ನಿಮಗೆ ಒಂದು 10 250, ಒಂದು 500 ಕೆಜಿ ಸಿಗುತ್ತೆ ನಿಮಗೆ ನೀವು ಹಾಕಿರೋದ್ರಲ್ಲಿ.
ಹೌದು ಹೌದು ಸರ್. ಒಂದೇನು ಗೊತ್ತಾ, ಎಲ್ಲ ಗಿಡನೂ ಒಂದೇ ಟೈಮ್ ಕಾಯಿ ಬರೋಲ್ಲ.
ಹಾಂ ಹಾಂ.
ಯಾಕಂದರೆ ಇದು ಇಯರ್ಲಿ ಎರಡು ಸಲ ಕಾಯಿ ಬರುತ್ತೆ.
ಓಕೆ.
ನಾನು ಲಾಸ್ಟ್ ಟೈಮು ಕಾಯಿ ಬಿಟ್ಟಾಗ ಜಾಸ್ತಿ ಹೂವು ಬಂದಿರಲಿಲ್ಲ, ಎರಡೇ ಕಾಯಿ ಬಿಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ.
ಈ ಟೈಮು ಜಾಸ್ತಿ ಬಂದಿದೆ.
ಓಕೆ.
ಈ ಬೇರೆ ಗಿಡಗಳು ಲಾಸ್ಟ್ ಟೈಮಲ್ಲಿ ಯಾವ ಕಾಯಲ್ಲಿ ಹೂವು ಆಗಿಲ್ಲ, ಈ ಟೈಮಲ್ಲಿ ಮಾತ್ರ ಹೂವು ಆಗಿದೆ.
ಹಾಂ ಹಾಂ ಹಾಂ.
ನೋಡಿ, ಇದು ಅದು ಹೂವು ಆಗಿದೆ, ಇದು ಕಾಯಿ ಬಿಟ್ಟಿದೆ.
ಕಾಯಿ ಬಿಟ್ಟಿದೆ ಆಲ್ರೆಡಿ.
ಅದು ಕಾಯಿ ಬಿಡೋ ಟೈಮ್ಗೆ ಇದು ಹೂವು ಬರಲ್ಲ, ಇದು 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 ಇದಾಗ್ಬಿಡುತ್ತೆ.
ಏನಕ್ಕೆ ಹಂಗೆ?
ವರ್ಷಕ್ಕೆ 2 ಟೈಮ್ ಬರುತ್ತೆ ಸರ್. ಒನ್ ಟೈಮ್ ಜಾಸ್ತಿ ಕಾಯಿ ಬಿಟ್ಟರೆ ಒನ್ ಟೈಮಲ್ಲಿ ಅದು ಇದಾಗುತ್ತೆ, ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಹೌದು.
ಹಂಗೆ ಈ ಟೈಮ್ಗೆ ಅದು ಇನ್ನೊಂದ್ಸಲ ಕಾಯಿ ಬರಲ್ಲ ಇದು.
ಈಗ ಹಂಗಾದ್ರೆ ನೀವು ವರ್ಷದ 365 ದಿನನೂ ಬೇರೆ ಬೇರೆ ಗಿಡದಲ್ಲಿ ಬೇರೆ ಬೇರೆ ಹಣ್ಣು ತಗೋಬೋದಾ?
ಹೌದು, ತಗೋಬೋದು ಸರ್, ತಗೋಬೋದು. ನಮ್ಮಲ್ಲಿ ನಮ್ಮ ತೋಟಕ್ಕೆ ಬಂದರೆ ಯಾವ ಯಾವ ಸೀಸನಾದ್ರು ಬನ್ನಿ, ಏನಾರು ಒಂದು ಹಣ್ಣು ಇದ್ದೇ ಇರುತ್ತೆ.
ಅಲ್ಲ, ಬಟರ್ ಫ್ರೂಟಲ್ಲಿ ಸಿಗುತ್ತಾ?
ಪಟ ಪಟ ಸಿಗುತ್ತೆ ಸರ್, ಸಿಗುತ್ತೆ.
ವರ್ಷಕ್ಕೆ ಯಾವಾಗಲೇ ಬಂದರೂ ಯಾವ್ದಾರು ಫ್ಲವರು ತಪ್ಪಿದ್ರೆ ಕಾಯಿ?
ಹೌದು, ಸಿಗುತ್ತೆ. ಅಂದರೆ ಫ್ಲವರ್ ಕಾಯಿ ನೋಡಿ, ಇದು ನೋಡಿ, ಇದ್ರಲ್ಲಿ ಕಾಯಿ ಸಿಕ್ಕಿದೆ, ಅದರಲ್ಲೆಲ್ಲ ಹೂವು ಆಗ್ತಾಯಿದೆ.
ಹಾಂ, ಹೂವು ಆಗ್ತಾಯಿದೆ.
ಇದು ಹೋಗೋಷ್ಟರಲ್ಲಿ ಅದ್ರಲ್ಲಿ ಕಾಯಿ ಬರುತ್ತೆ.
ಇದಕ್ಕೆ ಸೀಸನ್ ಅಂತ ಈ ಸೀಸನ್ ಈಗ ಬೇಸಿಗೆಗೆ ಮಾವು ಬರುತ್ತೆ ಅಪ್ಪ, ಆ ಥರ ಸೀಸನ್.
ಹೌದು, ಅಂದರೆ ಇದು ಮತ್ತೆ ನನ್ನ ಪ್ರಕಾರ ಹೇಳಿದ್ದು ಆಗಸ್ಟ್ ಸೆಪ್ಟೆಂಬರ್ ಒಂದು ಸೆವೆನ್ ಟೈಮ್ ಬರುತ್ತೆ ಅಂತ ಹೇಳಿದರು.
ಹಾಂ ಹಾಂ.
ಅದು ಗೊತ್ತಿಲ್ಲ ನನಗೆ. ಇದೇ ನಮ್ಮದೆಲ್ಲ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ.
ಅದೇ ಈಗ ಎಕ್ಸ್ಪೀರಿಯನ್ಸ್ ಆಗಬೇಕು ನಿಮಗೆ.
ಹೌದು, ವರ್ಷಕ್ಕೆ 2 ಸರಿ ಬರುತ್ತಂತೆ.
ಹಾಂ ಹಾಂ ಹಾಂ.
ನಾನು ಲಾಸ್ಟ್ ಟೈಮ್ ಬಿಟ್ಟಿದ್ದಿದ್ದು, ಲಾಸ್ಟ್ ಟೈಮು ಕಾಯಿ ಹೂವು ತುಂಬ ಆಗಿತ್ತು, ಬಟ್ ಕಾಯಿ ಇದೇ ಟೈಮಲ್ಲ, ಮಳೆಗಾಲ ಈ ಲಾಸ್ಟ್ ಟೈಮು ಒಂದು ವರ್ಷದ ಹಿಂದೆ ಅಲ್ಲ, 6 month back.
ಲಾಸ್ಟ್ ಟೈಮ್ ಇದೇ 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 ಟೈಮ್ಗೆ ಮಳೆಗಾಲ. ಹಾಂ, ಗೊತ್ತಾಯಿತು. 6 months ಬೇಕಾ? ಹಂಗಾದ್ರೆ ವರ್ಷಕ್ಕೆ 2 ಸಲ ಬರುತ್ತೆ.
ವರ್ಷಕ್ಕೆ 2 ಸರಿ ಬರುತ್ತೆ.
ಓಕೆ.
ನೋಡ್ಬೋದು, ಈ ತುಂಬ ಎಷ್ಟು ಕಾಯಿ ಬಿಟ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ ಉದುರಿದೆ.
ಹಾಂ ಹಾಂ.
ಈ ನೋಡಿ, ಗಿಡ ಎಲ್ಲ ನೆಲಕ್ಕೆ ಕೆಳಗೆ ಕಟ್ಟಿದ್ದೀನಿ, ಅಷ್ಟು ಕಾಯಿದೆ.
ನಾನೇನಂತಂದರೆ ಈಗ ಬಟರ್ ಫ್ರೂಟ್ ಹಾಕೋತೀನಿ ಅನ್ನೋರು ತುಂಬ ಜೋರಾಗಿ ಹಾಕೋಬಾರ್ದು,
ಹೌದು, ನಾನು ಅದಕ್ಕೇ ನಂದು ಯಾವುದೇ ಗಿಡ ಹಾಕಿದ್ರು 20-25 ಗಿಡ ಮೇಲೆ ಜಾಸ್ತಿ ಹಾಕಿಲ್ಲ.
ಜಾಸ್ತಿ ಹಾಕ್ಬಾರ್ದು. ಅದು ಹಣ್ಣಿನ ಗಿಡ, ಯಾಕಂದರೆ
ನಂದೇನು ಅಂದರೆ ನನಗೆ ಎಷ್ಟು ಮಾರ್ಕೆಟಿಂಗ್ ಆಗೋಷ್ಟು ಇದಿದೆಯೋ ಅಷ್ಟೇ ನಾನು ಮಾಡಿರೋದು.
ಹಾಂ ಹಾಂ. ಹೌದು.
ಯಾಕಂದರೆ ನಾನು ಡ್ರ್ಯಾಗನ್ ಫ್ರೂಟು ಹಾಕಿದ್ದೀನಿ, ಅದರಲ್ಲಿ ಜಸ್ಟ್ 30 ಪೋಲ್ ಅಷ್ಟೇ ಇರೋದು.
ಹಾಂ ಹಾಂ ಹಾಂ.
ಈಗ ಬಟರ್ ಫ್ರೂಟ್ 25 ಗಿಡ ಅಷ್ಟೇ ಇರೋದು.
ಓಕೆ.
ಜಾಸ್ತಿ ಈಗ ತೆಂಗು ಇವಕ್ಕೆಲ್ಲ ಡಿಮ್ಯಾಂಡ್ ಇದೆ.
ಹ್ಞೂ.
ನೀವು ನಾವೇ ಕಾಯಿ ಸುಲ್ಕೊಂಡೋಗಿ ಮಂಡಿಗೆ ಹಾಕೋಬೋದು.
ಓಕೆ.
ಬಟ್ ಈ ಎಲ್ಲನ್ನೆಲ್ಲ ಮಾಡ್ಬೇಕಾದ್ರೆ ನಾವೇ ಓನ್ ಮಾರ್ಕೆಟ್ ಮಾಡ್ಕೋಬೇಕು.
ಕೆಲಸ ಕಾರ್ಯ ಬಿಟ್ಟು ಬರಬೇಕು, ಅದನ್ನು ಮಾರಾಟ ಮಾಡೋ ತನಕ ಎದೆ ಮೇಲೆ ನಿಂತ್ಕೋಬೇಕು.
ಹೌದು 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 ಹೌದು.
ನಾನು ಗ್ರಾಹಕರ ಎದೆ ಮೇಲೆ, ಯಾಕಂದರೆ ಅದನ್ನು ಮಾರಾಟ ಮಾಡಲೇಬೇಕು.
ಈಗ ಈಗ ತೆಂಗೆಲ್ಲ ಹೆಂಗೆ ಅಂದರೆ ನೀವು ಕಾಯಿ ಸುಳ್ಳಿ 15 ದಿನ 20 ದಿನ ಇಟ್ಟರು ನಡೀತದೆ. ಈಗ ಕೊಬ್ಬರಿಗೆ ಹಾಕಿದ್ರು ಇದಾಗುತ್ತೆ. ಇವೆಲ್ಲ ಟೈಮ್ ಬಂದಾಗಲೇ ಮಾಡ್ಕೋಬೇಕು.
ಒಂದು ವರ್ಷ ಇರ್ಬೋದು. ಹಂಗಾಗಿ ಅದನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕೊಳ್ಳಿ ಅಂತ ಅನ್ನೋದು.
ಹೌದು, ನಾನು ಆದಷ್ಟು ಜಾಸ್ತಿ ಹಾಕಿಲ್ಲ, 25 ಗಿಡ ಮಾತ್ರ ಹಾಕಿದ್ದೀನಿ.
ಹ್ಞೂ ಹ್ಞೂ
25 ಗಿಡದಲ್ಲಿ ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಓನ್ ಮಾರ್ಕೆಟಿಂಗ್ ಮಾಡ್ಕೋತೀನಿ. ಬೆಂಗಳೂರಿಗೋ ಇಲ್ಲಾಂದರೆ ಫ್ರೆಂಡ್ ಸರ್ಕಲಲ್ಲೋ ಜ್ಯೂಸ್ ಅಂಗಡಿಗೋ ಕೊಟ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಈಗ ಡ್ರ್ಯಾಗನ್ ಫ್ರೂಟು ಅಷ್ಟೇ, ಇದೆಲ್ಲ 3 ವರ್ಷದ್ದು. ಇದು ಈ ಸಲ ತುಂಬ ಹಣ್ಣು ಬಿಟ್ಟಿತ್ತು ಅಂತ ವೀಡಿಯೋಸು ಫೋಟೋಸೆಲ್ಲ ಇದೆ, ಬೇಕಾದ್ರೆ ನಿಮ್ಗೆ ಕಳಿಸ್ತೀನಿ.
ಕಳಿಸಿ ಕಳಿಸಿ. ಹಾಂ
ತುಂಬ ಚೆನ್ನಾಗಿ, ಎಷ್ಟು ಅಂದರೆ ನಾವು ಏನು ಎಷ್ಟೊಂದು ಜನ ಹೇಳ್ತಾರೆ ಡ್ರ್ಯಾಗನ್ ಫ್ರೂಟ್ ತಿನ್ನೋಕ್ಕಾಗಲ್ಲ, ತುಂಬ ಒಂಥರ ಇದು ಥರ ಇರುತ್ತೆ, ಸ್ವೀಟ್ ಇರಲ್ಲ ಅಂತ.
ಹಾಂ ಹಾಂ.
ನಮ್ದು ಈ ಹಣ್ಣು ತಿಂದಿದ್ರೆ ಎಷ್ಟು ಸ್ವೀಟ್ ಇತ್ತು ಅಂದರೆ ತುಂಬಾ ಸ್ವೀಟ್ ಇರೋದು.
ಯಾವುದಿದು, ಪಿಂಕಾ ವೈಟಾ?
ಎಲ್ಲ ಪಿಂಕು ಸರ್.
ಹಾಂ
ಒಂದು ಇದರಲ್ಲಿ ಒಂದು ಗಿಡ ಮಾತ್ರ ವೈಟ್ ಇದೆ, ಅದರಲ್ಲೂ ಇದರಲ್ಲೂ ಒಂದೊಂದು ಗಿಡ ವೈಟ್ ಇದೆ, ಮಿಕ್ಕಿದ್ರಲ್ಲಿ ಪಿಂಕು.
ಹಾಂ ಹಾಂ. ಓಕೆ.
ಬೇರೆ ಅದರಲ್ಲೆಲ್ಲ ಬರೀ ಪಿಂಕೇ ಇದೆ. ಸ್ಟಾರ್ಟಿಂಗ್ ನಾನು ಹಾಕಿದ್ನಲ್ಲ ಅವಾಗ ವೈಟು ಒಂದು ಗಿಡ, ಅಷ್ಟು ಪಿಂಕು ಗಿಡ ಸಿಗ್ತಿರ್ಲಿಲ್ಲ ನಾನು ಹಾಕಿದಾಗ.
ಹಾಂ.
ನಾನು ಹಾಕಿದ ಟೈಮಲ್ಲಿ ನಮ್ಮ ಲೋಕಲೆಲ್ಲ ವೈಟೇ ಸಿಕ್ಕಿದ್ದು ಅವಾಗ.
ಓಕೆ. ಹ್ಞೂ ಹ್ಞೂ ಹ್ಞೂ.
2 ವೈಟ್ ಇದೆ, 3 ಪಿಂಕ್ ಇದೆ,
ಓಕೆ ಸರ್.
ಮಿಕ್ಕಿದ ರೆಡ್ಡೇ ಇದೆ.
ಹಾಂ ಹಾಂ
ಕಾಯಿ ತುಂಬ ಚೆನ್ನಾಗಿ ಬಿಟ್ಟಿತ್ತು ಸರ್ ಈ ಸಲ, ಒಳ್ಳೆ ಕಾಯಿ ಬಿಟ್ಟಿತ್ತು
ಹಾಂ. ಇದು ಟ್ರ್ಯಾಪು ಯಾವುದು ಉದ್ದೇಶಕ್ಕೆ ಹಾಕಿರೋದು?
ಸರ್. ಅದು ಊಜಿ ಹೊಡೆಯುತ್ತೆ ಅಂತ ಹಾಕಿದ್ದೀನಿ. ಯಾಕಂದರೆ ಈ ಸಲ ನಮ್ಮದು ಸೀಬೆ ಗಿಡ ಇದೆ ಅಲ್ಲಿ ಒಂದು 20 ಮನೆ ಬಳಕೆ ಹಾಕಿದ್ದೀನಿ.
ಹಾಂ ಹಾಂ.
ಎಷ್ಟು ಕಾಯಿ ಬಿಟ್ಟಿದ್ದು ಅಂದರೆ ಗಿಡ ಎಲೆಗೆ ಒಂದೊಂದು ಕಾಯಿ ಥರ ಬಿಟ್ಬಿಟ್ಟು ಅಷ್ಟು ಕಾಯಿ ಬಿಟ್ಟಿದೆ ಸೀಬೆ ಗಿಡದಲ್ಲಿ. ನಾವು ಅದರ ಒಂದು ಕಾಯಿ ತಿನ್ನೋಕ್ಕಾಗಲಿಲ್ಲ, ಎಲ್ಲ ಉಜ್ಜಿ ಹೊಡೆದು ಕಾಯಿ ಹೋದವು.
ಹ್ಞೂ. ಓಕೆ.
ನಾವು ಯಾಕಂದರೆ ನಾವು ಯಾವುದು ಕೆಮಿಕಲ್ ಸ್ಪ್ರೇ ಮಾಡಲ್ಲ, ಅದರಿಂದ ನಾವು ಏನು ಮಾಡ್ದೋ ಅಂದರೆ ಸ್ವಲ್ಪ ಊಜಿ ಟ್ರ್ಯಾಪ್ ಹಾಕ್ಕೊಂಡು, ಆದರೂ ಕಂಟ್ರೋಲ್ ಆಗಲಿಲ್ಲ.
ಹಾಂ
ಯಾಕಂದರೆ ಮಳೆಗಾಲದಲ್ಲಿ ಸ್ವಲ್ಪ ಸತ್ತೆ ಜಾಸ್ತಿ ಇರುತ್ತೆ, ಹುಲ್ಲು ಕಳೆ ಎಲ್ಲ ಜಾಸ್ತಿ ಬೆಳೆಯುತ್ತಲ್ವ, ಆ ಟೈಮಲ್ಲಿ ಊಜಿ ಜಾಸ್ತಿ ಇರುತ್ತೆ.
ಹಾಂ ಹಾಂ. ಓಕೆ. ಹಾಂ
ಯಾಕಂದರೆ ಇನ್ನೊಂದೇನು ಅಂದರೆ ನಾನು ಕೇಳಿಪಟ್ಟ ಪ್ರಕಾರ ಮಾವಿನ ತೋಟ ಇದೆ, ಊಜಿ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು ಅವರು.
ಹಾಂ ಹಾಂ.
ನಮ್ಮ ಕೆಳಗಡೆ ಮಾವಿನ ತೋಟ ಬೇರೆ ಇದೆ ಒಂದು, ಅದರಿಂದ ಊಜಿ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು.
ಓಕೆ. ಹಾಂ
ಅದಕ್ಕೆ ಈ ಬಟರ್ ಫ್ರೂಟ್ ಇತ್ತಲ್ಲ, ಕಾಯೆಲ್ಲ ಆಗಿದ್ವಲ್ಲ, ಊಜಿ ಏನಾರ ಬಂದರೆ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ಊಜಿ ಅಲ್ಲಲ್ಲೇ 4 ಊಜಿ ಟ್ರಪ್ ಹಾಕಿದ್ದೀನಿ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಕೆಮಿಕಲ್ ಹೊಡೆಯಲ್ಲ ಅಂದ್ಬಿಟ್ಟು ನಾನು ಊಜಿ ಟ್ರಪ್ ಅದಾಗೆಲ್ಲ ಊಜಿ ತುಂಬ ಬಿದ್ದಿದೆ, ನೀವು ನೋಡಬೇಕು. ಸಿಕ್ಕಾಪಟ್ಟೆ ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿದ್ರೆ ತುಂಬಿರುತ್ತೆ ಊಜಿ.
ಹ್ಞೂ, ಬಿದ್ದಿದೆಯಲ್ಲ, ಕಾಣ್ತಾಯಿದೆ. ಈ ಕಡೆ ಊಜಿ ಟ್ರ್ಯಾಪ್ ಡಬ್ಬದಲ್ಲಿ ಊಜಿ ಬಿದ್ದಿದೆ, ಆ ಕಡೆ ಬಟರ್ ಫ್ರೂಟು
ಹೌದು, ಬಟರ್ ಫ್ರೂಟಿಗೂ ಹೊಡೆಯುತ್ತೆ, ಅದು ಹೇಳ್ತಾರೆ ಕೈ ಇರುತ್ತೆ ಹೊಡೆಯಲ್ಲ ಅಂತ.
ಸಕ್ಕತ್ತಾಗಿದೆ. ಹಾಂ.
ಬಟ್ ನಮ್ಮಲ್ಲಿ ಮೇಲೆಗಡೆ ಬಾಳೆಗೆ ಹೊಡೆದಿದ್ದ ಊಜಿ, ಬಾಳೆಕಾಯಿಗೆ ಊಜಿ ಹೊಡೆದಿದ್ದು.
ಓಕೆ ಓಕೆ ಓಕೆ.
ಅದಕ್ಕೋಸ್ಕರ ಇರಲಿ ಅಂದ್ಬಿಟ್ಟು 4 ಊಜಿ ಟ್ರಪ್ ಹಾಕಿದ್ದೀನಿ
ಹಾಂ ಸರ್. ಇನ್ನು ಮುಂದೆ ಯಾವ್ಯಾವ ಗಿಡಗಳು ನೋಡ್ಬೋದು ನಾವು?
ಸರ್. ನನ್ನ ಹತ್ರ ಟೋಟಲ್ಲು ವೆರೈಟೀಸ್ ನೋಡೋಕೆ ಹೋದರೆ ಒಂದು 60 ಥರ ವೆರೈಟೀಸ್ ಇದೆ ಸರ್.
ಸ್ಟಾರ್ ಫ್ರೂಟ್ ಗಿಡ ಇದು ಹಣ್ಣಿಂದು.
ಹಣ್ಣಿನ ಅಂದರೆ ಎಲ್ಲ ಫಲ ಬಂದಿಲ್ಲ ಇನ್ನು, ಗಿಡಗಳು ಅಷ್ಟಿದೆ.
ಹಾಂ ಹಾಂ.
ಒಂದು 60 ವೆರೈಟೀಸ್ ಹಣ್ಣಿನ ಗಿಡಗಳಿದೆ.
ಓಕೆ. ಹಾಂ ಹಾಂ
ಆರೆಂಜಲ್ಲೇ ಒಂದು 3 ವೆರೈಟಿ ಇದೆ.
ಹಾಂ ಹಾಂ.
ಕೊಡಗು ಕಿತ್ಲೆ ಅಂತ ಹೇಳ್ತಾರೆ, ಆರೆಂಜ್ ಇದೆ.
ಓಕೆ.
ಇದು ಮಾಲ್ಟಾ ಆರೆಂಜ್ ಅಂತ ಬರುತ್ತೆ, ಸ್ವೀಟ್ ಮಾಲ್ಟಾ ಆರೆಂಜ್ ಅಂತ.
ಹಾಂ ಹಾಂ.
ನೋಡಿ ಇವೆರಡು ಆ ಗಿಡ ಇವು.
ಓಕೆ.
ಇದು ಗೊತ್ತಲ್ಲ star fruit.
Star fruit.
Last time ಸಿಕ್ಕಾಪಟ್ಟೆ ನನ್ನ ಹತ್ರ ಫೋಟೋಸ್ ವೀಡಿಯೋಸ್ ಶೇರ್ ಮಾಡ್ತೀನಿ ಬೇಕಾದ್ರೆ. ತುಂಬ ಎಷ್ಟು ಅಂದರೆ ಗಿಡ ಮುರ್ಕೊಂಡು ನಾನೇ ಒಂದು ಗಡಿ ಒಂದು ಮರ ಕಟ್ಟಿದ್ದೆ ಇದಕ್ಕೆ, ಗಿಡ ಮುಡ್ಕೊಂಬಿಡುತ್ತೆ ಅಂತ ಅಷ್ಟು ಕಾಯ್ಬಿಟ್ಟಿತ್ತು.
ಓಕೆ.
ಇವಾಗ ಮತ್ತೆ ಈ ಫ್ಲವರಿಂಗ್ ಆಗ್ತಾಯಿದೆ, ಸೀಸನ್ ಆಗಿದೆ.
ಹಾಂ ಹಾಂ.
ಈ ಗಿಡದಲ್ಲಿ ಇದೆ ಇವಾಗ ಕಾಯಿ,
ಓಕೆ. ಆಲ್ರೆಡಿ ಅದರಲ್ಲಿ ಇದೆಯಾ ಕಾಯಿ?
ಇದರಲ್ಲಿ ಇದೆ. ಬಟ್ ಮೊನ್ನೆ ಒಂದು ಹಣ್ಣಾಗಿತ್ತು, ಈಗ ಇನ್ನೂ ಇದು ಇದೆ ನೋಡಿ, ಸ್ವೀಟು ಸ್ವೀಟ್ ವೆರೈಟಿ.
ಹಾಂ, ಇಲ್ಲ ಇದೆಯಲ್ಲ. ಹಾಂ ಹಾಂ ಹಾಂ. ಸ್ವೀಟ್ತಾ?
ಹೌದು, ಇಲ್ಲಿದೆ ನೋಡಿ. ಇದು ಬೇಕಾದ್ರೆ ತಿಳ್ಕೊಂಡು ನೋಡಿ, ಇದು ಚೆನ್ನಾಗಿದೆ ನೋಡಿ. ಇದು ಸ್ವಲ್ಪ ಇರುತ್ತೆ, ಇದು ನೋಡಿ, ಇದನ್ನು ಟೆಸ್ಟ್ ಮಾಡಿ.
ಓಕೆ. ಎರಡು ಸ್ವೀಟೇನಾ?
ಹೌದು, ಎರಡು ಸ್ವೀಟೆ. ಇದು ಫುಲ್ಲು ಅದು ಸ್ವಲ್ಪ ಆರೆಂಜ್ ಕಲರ್ ಬರುತ್ತೆ, ಈ ಕಲರ್ ಬರುತ್ತೆ. ಅವತ್ತಿಂದ ನೋಡಬೇಕು, ತುಂಬ ಸಖತ್ತ ಇರುತ್ತೆ, ತುಂಬ ಸ್ವೀಟ್ ಇರುತ್ತೆ.
ಕರೆಕ್ಟ್. ಅವಾಗ ಸಾಕಾಗಿರುತ್ತಲ್ಲ.
ನೋಡಿ, ಈಗ ಸ್ವಲ್ಪ ಗೊಬ್ಬರದ ಗುಂಡಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ತೆಂಗಿಂದು ಸಿಪ್ಪೆ ಎಲ್ಲ ತುಂಬ ವೇಸ್ಟ್ ಆಗ್ತಾ ಇದ್ದಾವೆ. ನಾನು ಲಾಸ್ಟು 3 ವರ್ಷದಲ್ಲಿ ಏನು ಮಾಡಿದೆ ಅಂದರೆ ಹಂಗೆ ತೆಂಗಿನ ಎಲ್ಲ ಬುಡಕ್ಕೂ ಹಾಕಿ ಕೊಡ್ಸೋಣ ಅಂತ ಟ್ರೈ ಮಾಡಿದೆ.
ಓಕೆ. ಹಾಂ,
ಬಟ್ ಅದೇನಪ್ಪ ಅಂದರೆ 3 ವರ್ಷ ಆದರೂ ಕೊಳಿತಾ ಇಲ್ಲ.
ಅದೇ ಮೇಲ್ಮೇಲೆ ಹಾಕಿದ್ರೆ ಕೊಳೆಯಲ್ಲ, ಯಾವುದೇ ಕಾರಣಕ್ಕೂ ಕೊಳೆಯಲ್ಲ.
ಹೌದು, 3 ವರ್ಷ ಆದರೂ ಕೊಳಿತಾ ಇಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಅಂದರೆ ಇನ್ನೊಂದೇನು ಅಂದರೆ ಹಾವುಗಳು ಬಂದು ಸೇರಿಕೊಳ್ಳುತ್ತೆ ಅಂತ ಒಂದು ಉದ್ದೇಶದಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ ಈ ಸಲ ಒಂದು ಗುಂಡಿ ಹೊಡ್ಸ್ಬಿಟ್ಟು ಗುಂಡಿ ತುಂಬಿಸೋಣ ಅಂತಿದ್ದೀನಿ.
ಹ್ಞೂ
ತೋಟದಲ್ಲಿ ಬಿಡೋದು ಬೇಡ, ಹಾವುಗಳು ಜಾಸ್ತಿ ಆಗುತ್ತೆ ಅಂತ. ಇಲ್ಲಿ ನೋಡ್ಬೋದು, ಇಲ್ಲಿ ಬನ್ನಿ, ಇವೆಲ್ಲ ಇದು ಸಿದ್ದು ಹಳ್ಸಿದು, ಸಿದ್ದು ಹಳ್ಸಿದೆ.
ಓಕೆ.
ಅಲ್ಲೂ ಬೇವಿನ ಗಿಡ ನಾವು ಹಾಕಿರೋದಲ್ಲ, ಅದೇ ಹುಟ್ಟಿರೋದು.
ಹೆಬ್ಬೇವಾ?
ಹೆಬ್ಬೇವು ತುಂಬ ಇತ್ತು.
ಹಾಂ
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ತೋಟದಲ್ಲಿ ಮೊದಲು ಹಳೆ ತೋಟ ಮಾಡೋಕ್ಕಿಂತ ಮುಂಚೆಗೆ ಒಂದು ಹತ್ತತ್ರ ಒಂದು 50 ಹೆಬ್ಬೆ ಮರ ಇದ್ದು, ಅವೆಲ್ಲ ಕಟ್ಸಿದ್ಮೇಲೆ ಅವೇ ತುಂಬ ಹುಟ್ಟಿದ್ದು.
ಹಾಂ
ಅದರಲ್ಲಿ ನಾವು ಮಿಸ್ಸಾಗಿ ಹುಟ್ಟಿ ಬೆಳೆದಲ್ಲಿ ಮಿಸ್ಸಾಗಿ ಉಟ್ಕೊಂಡಿರೋ ಬಿಟ್ಕೊಂಡ್ಬಿಟ್ಟಿದ್ದೀವಿ, ಕಿತ್ತಾಕ್ಬಿಟ್ಟಿದ್ದೀವಿ ನಾವೇ.
ಹಾಂ ಹಾಂ
ಯಾಕೆಂದರೆ ತೋಟ ಎಲ್ಲ ಮಾಡಿದ್ವಲ್ಲ, ಹಣ್ಣಿನ ತೋಟ ಎಲ್ಲ, ಮತ್ತು ಕಡಿಬೇಕಾದ್ರೆ ಎಲ್ಲ ರಿಸ್ಕ್ ಅಂದ್ಬಿಟ್ಟು ಸಂಪೂರ್ಣ ತೆಗೆದ್ಬಿಟ್ಟು ಮಿಸ್ಸಾಗಿ ಬೆಳೆದವು ಇನ್ನೇನು ಬಂದವಲ್ಲ ಅಂತ ಒಂದೊಂದು ಬಿಟ್ಕೊಂಡಿದ್ದೀವಿ ಅಷ್ಟೇ. ಅದು ಸುಮ್ಮನೆ ಒಂದು ಕಾಳು ಮೆಣಸು ಗಿಡ ಹಾಕ್ಕೊಂಡಿದ್ದೀನಿ.
ಅದು ಕಾಳುಮೆಣಸು.
ಅಲ್ಲಿ ಆ ಕಾರ್ನರಲ್ಲಿ ನೇರಳೆ ಹಾಕಿದ್ದೀನಿ.
ಹಾಂ
ಒಂದು ಎರಡು ಜಮ್ನೇರಳೆ ಇದೆ, 4 ವೈಟ್ ನೇರಳೆ ಇದೆ.
ಹಾಂ ಹಾಂ ಓಕೆ.
ಮತ್ತು ಆ ಸೈಡಲ್ಲಿ ನುಗ್ಗೆ ಬೇರೆ ಇದೆ. ನುಗ್ಗೆ ನಾವು ಯಾವುದಕ್ಕೂ ಒಂದು 2 ಮರ ಅಷ್ಟೇ ಸರ್, ನಾವು ಕಾಯಿ ಮನೆ ಬಳಕೆಗೋಸ್ಕರ ಕಾಯಿ ಬರಲಿ ಅಂತ ಬಿಟ್ಕೊಂಡಿರೋದು.
ಹಾಂ ಹಾಂ
ಮಿಕ್ಕಿದೆಲ್ಲ ನಾವು ಹಂಗೆ ಸೊಪ್ಪು ಕಡ್ಕರ್ದು ಹಾಕ್ಬಿಡ್ತೀವಿ. ಆ ಗಿಡದ ಬುಡಕ್ಕೆ, ತೆಂಗಿನ ಬುಡಕ್ಕೆ, ಹಣ್ಣಿನ ಗಿಡದ ಬುಡಕ್ಕೆಲ್ಲ ಹಾಕೊಂಡ್ಬಿಡ್ತೀವಿ. ಇದು ನೋಡಿ, ಇಲ್ಲಿ ನೋಡಿರ್ಬೋದು ತೆಂಗಿದು. ಈಗ ಒಂದು ತಿಂಗಳು ಮುಂಚೆ ಆಲ್ಮೋಸ್ಟ್ ಅದೇ ಸೈಜಿಗೆ ಮರನೇ ಇದುವ.
ಹಾಂ ಓಕೆ.
ನಮ್ಗೆ ಗೊತ್ತೇ ಇಲ್ಲ, ನಾವು ಅದು ನಮ್ದು ಒಂಚೂರು ಗೊತ್ತೇ ಆಗಲಿಲ್ಲ. ಅದು ಒಂದು ಹುಳ ಬರುತ್ತಲ್ಲ, ದುಂಬಿ, ರೈನೋಸಾರಸ್ ಏನೋ ಹೇಳ್ತಾರಲ್ಲ, ಹೌದು, ಫುಲ್ಲು ತಿಂದ್ಬಿಟ್ಟು ನಾವು ಬೆಳಗ್ಗೆ ಬಂದ ಅಷ್ಟು ಮರ ಬಿದ್ದೋಗ್ಬಿಟ್ಟಿತ್ತು.
ಹಾಂ, ರೈನೋಸರಸ್ ಬೀಟಲ್. ಹೌದಾ? ಇಷ್ಟು ದೊಡ್ಡ ಮರನಾ?
ಹೌದು ಹೌದು, ಹತ್ತತ್ರ 4 ವರ್ಷದ ಮರ ಸರ್ ಅದು, ಆ ಸೈಜ್ ಮರ.
ಅಯ್ಯೋ, ಅಯ್ಯೋ, 4 ವರ್ಷದ ಮರ ಅಂದರೆ ಹೊಟ್ಟೆ ಉರಿಯುತ್ತೆ.
ಹೌದು, ನಮ್ಗೆ ಒಂಚೂರು ಸುಳುವೇ ಇಲ್ಲ ಅದು, ಅದ್ರೊಳಗೆ ದುಂಬಿ ಇದೆ ಅನ್ನೋದು ಗೊತ್ತಿಲ್ಲ.
ಸುಳಿವೇ ಇಲ್ಲದೆ ಸುಳಿ ತಿಂದಾಕಿದೆ.
ಹೌದು, ಸುಳಿನೂ ಚೆನ್ನಾಗಿದೆ, ಸುಳಿ ತಿಂದಿರಲಿಲ್ಲ ಅದು.
ಹಾಂ
ಸುಳಿ ನೋಡಿ ಹಂಗೆ ಇದೆ, ಬುಡನೇ ತಿಂದಾಕ್ಬಿಟ್ಟಿತ್ತು ಫುಲ್.
ಹಾಂ ಫುಲ್ ಒಳಗಡೆ ಈಗ ಬರೋದಿಲ್ವಾ? ಒಳಗಡೆ ತಿಂದಾಕ್ಬಿಟ್ಟಿದ್ಯಾ ಪೂರ್ತಿ?
ಏನಿಲ್ಲ, ತಿಂದು ನೋಡಿ ಎಲ್ಲ ತಿಂದಾಕ್ಬಿಟ್ಟಿದೆ, ಏನಿಲ್ಲ.
ಹ್ಞೂ ಹ್ಞೂ
ತಿಂದು ಕೆಳಗೆ ಬಿದ್ದ ಬಂದ್ಮೇಲೆ ನೋಡಿ, ಬಿದ್ದ ಮೇಲೆ ನೋಡ್ಕೊಂಡಿದ್ದು ನಾವು.
ನೀವೇನು ಅದಕ್ಕೆ ಪ್ರಿಕಾಷನ್ಸ್ ತೊಗೊಂಡಿರ್ಲಿಲ್ವಾ? ಏನೂ ಹಾಕಿರ್ಲಿಲ್ವಾ?
ಯಾಕೆ ನಮ್ಮ ನಾರ್ಮಲ್ಲಾಗಿ ನಮ್ದು ಗಿಡ ಯಾವುದು ಹಾಳು ಮಾಡಿರಲಿಲ್ಲ,
ಅಲ್ಲ, ದುಂಬಿ ಒಂದೂ ಹಾಳು ಮಾಡಿರ್ಲಿಲ್ವಾ ಇದುವರೆಗೂ?
ನಮ್ಮ ಮರ ಯಾವುದು ಹಾಳು ಮಾಡಿರಲಿಲ್ಲ.
ಹಾಂ,
ಅಂದರೆ ಸುಳಿ ಹೊಡೀತದೆ, ಸುಳಿ ಹೊಡೀತ ಅಂದರೆ ಸುಳಿ ಮತ್ತೆ ಬರುತ್ತೆ, ಅದು ಗಿಡ ಸಾಯಲ್ಲ, ಯಾವುದೇ ಕಾರಣಕ್ಕೂ ಸಾಯಲ್ಲ.
ಬರುತ್ತೆ ಅದು ಮೇಲ್ಗಡೆ. ಹೌದು, ಕೆಳಗೋಡಿ ಎಲ್ಲ ಮೇಲೆ ಹೊಡೆದಿರುತ್ತೆ.
ಹೌದು ಹೌದು ಹೌದು, ಇದೇ ಫಸ್ಟ್ ಗಿಡ ನಮ್ಮದು ಬುಡ ಹೊಡೆದು ಗಿಡ ಹೋಗಿದ್ದು.
ಹ್ಞೂ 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 ಏನು ಸರ್ ಇದು ಹಿಂಗಾಗ್ಬಿಟ್ರೆ 4 ವರ್ಷದ್ದು?
ಹೌದು, 4 ವರ್ಷದ ಮರ ಹೋಯ್ತು.
ಇನ್ನೆರಡು ವರ್ಷಕ್ಕೆಲ್ಲ ಫಸಲು ಕೊಡ್ತಿತ್ತಲ್ಲ ಸರ್ ಇದು?
ಹೌದು, ಲಾಸ್ಟ್ ಆಲ ಒಂದೊಂದು ಮೇಗಡೆ ನಮ್ಮ ಮೊದಲು ಒಂದು ಒಂಬಳೆ ಬರ್ತಾ ಇದ್ದಾವೆ, ಒಂಬಳೆ ಬರ್ತಿದ್ದಾನೆ ನೆಕ್ಸ್ಟ್ ವರ್ಷಕ್ಕೆಲ್ಲ ಇವು.
ಹಾಂ ಹಾಂ ನೀವು ಈ ಏನಾರು ಹಾಕ್ಬೇಕಿತ್ತು, ಮರಳು ಹಾಕ್ಬೇಕಿತ್ತು ಸುಳಿಗೆ.
ಸರ್ ಸುಳಿ ಬಿದ್ದಿಲ್ಲ ಇದು, ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ಬೇಜಾನ್ ಸುಳಿ ಹೊಡಿತಾ ಇದೆ. ನೀವು ತೋರಿಸ್ತೀನಿ ಬೇಕಾದ್ರೆ ಸುಳಿ ಹೊಡೆದಿರೋವು ಇದ್ದಾವೆ.
ಹಾಂ
ಸುಳಿ ಹೊಡೆದಿರೋವು ನಮಗೆ ಅದು ನಾವೇನು ಹಾಕಲ್ಲ, ಆಟೋಮೆಟಿಕ್ಕಾಗಿ ಸುಳಿ ಬೇರೆ ಸುಳಿ ಬಂದು ಕ್ಲಿಯರ್ ಆಗುತ್ತೆ.
ಹ್ಞೂ
ಬಟ್ ಇದು ನಮಗೇನು ಸುಳಿವೇ ಇಲ್ದಂಗೆ ಬುಡಕ್ಕೆ ಬಿದ್ದಿತ್ತು ಹುಳ ನಮ್ಗೆ ಒಳ.
ರೈನೋಸರಸ್ ಬಿಟ್ಟಲ್ದೇನ ಕೆಲಸ ಇದು?
ಹೌದು, ಅದೇ ಈ ಹುಳಗಳು ಇದ್ದವು, ಹುಳಗಳು ಎಲ್ಲ ಸ್ವಲ್ಪ ಸಾಯಿಸ್ತವು ಹೋಗೋವೆಲ್ಲ ನೋಡಿ, ಎಲ್ಲ ತಿಂದಾಕಿದಾವೆಲ್ಲ, ಹೆಂಗೆ ತಿಂದಿದ್ದಾವೆ.
ಹ್ಞೂ ಹ್ಞೂ ಹಿಂಗಾಗ್ಬಿಟ್ರೆ ಹಂಗೆ ಸರ್ ಕತೆ.
ಹೌದು ನೋಡಿ, ಇದು 4 ಗಿಡ ಬೀಜದ ಗಿಡ. ಇದು ಮೆಟಾಫೋಟ್ ಹೇಳಿದ್ನಲ್ಲ, ಇದು 4 ಗಿಡ ಬೀಜದ ಗಿಡ ನೋಡಿ.
ಹಾಂ ಹಾಂ ಹೌದು.
ಅದು ಆ ಗಿಡಗಳು ನೋಡಿ, ಈ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಸ್ವಲ್ಪ ಸ್ಟ್ರೆಂತಾಗಿ ಬಂದಿದ್ದಾವೆ ಮರಗಳು.
ಹ್ಞೂ
ಅದಕ್ಕೋಸ್ಕರ ಇವು 4 ಇರಲಿ ಅಂದ್ಬಿಟ್ಟು ಬೀಜದ ಗಿಡ 4 ಗಿಡ ಹಾಕ್ಕೊಂಡಿದ್ದೀನಿ.
ಓಕೆ.
ಆ ಬೇವಿನ ಗಿಡ ನೋಡಿ, ಅವೆಲ್ಲ ಅವೇ ಹುಟ್ಟಿದ ಗಿಡ ಬಿಟ್ಕೊಂಡಿರೋದು.
ಹಾಂ ಹಾಂ
ಒಂದು 20 ಅಡಿ ಮೇಲಿದೆ ಅದು.
ನಿಮ್ಗೆ ಅವೇ ಹುಟ್ಟಿದೆಯಲ್ಲ ಹೇಳಿ, ಯಾವಾದ್ರೂ ಕಡದೆ
ಇಲ್ಲ, ನಮ್ಮಲ್ಲಿ ತುಂಬ ಹೇಳಿದ್ನಲ್ಲ, ನಾವು ಬಿಟ್ಟಿರೋ ತೋಟ ತುಂಬ ಅವೇ ಮರನೇ ಆಗ್ತಿದ್ದು. ಅಡಿಕೆ ಗಿಡದಲ್ಲಿ ಹತ್ತತ್ರ ಒಂದು 100 ಗಿಡ ಇದ್ದವು, ಎಲ್ಲ ನಾವೇ ಕಿತ್ತಾಕ್ತಾವು. ಅಡಿಕೆ ಗಿಡ ಹೋಗ್ಬಿಡುತ್ತೆ, ಯಾಕಂದರೆ ಬೇರೆ ಗಿಡಕ್ಕೆ ಇದಾಗಲ್ಲ ಸರ್.
ಕೆಲವ್ರು ಅವರೇ ತಂದು ಹಾಕ್ತಾರೆ.
ನಾವು ಬಿಡ್ತಿದ್ದೋ, ಮೊದಲೆಲ್ಲ ಬಿಟ್ಕೋತಿದ್ದೋ.
ಇದು ಮಾಮೂಲಿ ರೆಡ್ ಡೈಮಂಡಾ?
ಇದು ರೆಡ್ ಡೈಮಂಡು. ಹೌದು, ರೆಡ್ ಡೈಮಂಡು 4 ಗಿಡ ಇದೆ.
ಹಾಂ ಹಾಂ
ಅಲ್ಲಿ ತೋರಿಸ್ತೀನಿ, ಕಾಯಿ ಬಿಟ್ಟಿದ್ದಾವೆ ಆಲ್ರೆಡಿ. ಲಾಸ್ಟ್ ಟೈಮ್ ಬಿಟ್ಟಿತ್ತು, ಒಂದೆರಡು ಕಾಯಿ ಬಿಟ್ಟಿದ್ದು.
ಹ್ಞೂ
ಇದು ಸಣ್ಣ ಅಲ್ಲೊಂದು ಕಾಯಿ ಇದೆ, ತೋರಿಸ್ತೀನಿ.
ಓಕೆ.
ಇದು ಊಜಿ ಹೊಡಿತದೆ ಅಂತ ಕವರ್ ಹಾಕಿದ್ದೆ, ಯಾಕಂದರೆ ಎಲ್ಲ ಗಿಡಕ್ಕೂ ಊಜಿ ಹೊಡಿತಾ ಇದ್ವಲ್ಲ, ಅಟ್ಲೀಸ್ಟ್ ಇವು ತಿನ್ನಕ್ಕಾರ ಆಗುತ್ತೆ ಸೀಡ್ಲೆಸ್ ಅಂದ್ಬಿಟ್ಟು ಇದೊಂದು 2 ಗಿಡಕ್ಕೆ ಕವರ್ ಹಾಕಿದ್ದೆ.
ಹ್ಞೂ ಹ್ಞೂ ಹೌದೌದು. ಜಪಾನೀಸ್ ರೆಡ್ ಡೈಮಂಡ್ ಗೋವಾ ಅಲ್ಲ?
ಹೌದೌದು. ನೋಡಿ, ಜಮ್ನೇರಳೆ.
ಹ್ಞೂ ಹ್ಞೂ
ಅಲ್ಲಿ ಮತ್ತೆ ಅಲ್ಲೊಂದು ಇದು ಬನಾನಾ ಮ್ಯಾಂಗೋ ಅಂತ ಒಂದು ಬರುತ್ತೆ, ಅದು ಗಿಡ ಹಾಕಿದ್ದೀನಿ. ಸುಮ್ಮನೆ ಇರಲಿ, ನಮ್ಮದು 75 ಗಿಡ ಬಾದಾಮಿ ಇದೆ, ಸುಮ್ಮನೆ ಅದೊಂದು ಗಿಡ ಇರಲಿ ಅಂತ ಹಾಕಿದ್ದೀನಿ.
ಹಾಂ ಹಾಂ
ಮಧ್ಯ ಮಧ್ಯೆ ಅಲ್ಲಲ್ಲೆಲ್ಲ ಒಂದೊಂದು ಹಳಸು ಹಾಕಿದ್ದೀನಿ.
ಇನ್ನು ಆ ಕಡೆ ಹೋದರೆ ಪೂರ್ತಿ ನಿಮ್ಮ ಮಾವನ ತೋಟನಾ?
ಮಾವಿನ ತೋಟದಲ್ಲೂ ನಾವು ಮಧ್ಯೆ ತೆಂಗು ಹಾಕಿದ್ದೀವಿ, ಅದ್ರ ಮಧ್ಯೆ ನಾವು ಹಲಸಿನ ಗಿಡನೂ ಹಾಕಿದ್ದೀವಿ.
ಅಲ್ಲೂ?
ಅಲ್ಲಿಯೂ ಜಾಗ ಯಾವುದು ವೇಸ್ಟ್ ಮಾಡಿಲ್ಲ, ಯಾಕಂದರೆ ಉಳಲ್ವಲ್ಲ, ಹೆಂಗೆ ಬರುತ್ತೋ ಬೆಳ್ಕೊಳ್ಳಿ.
ಹಾಂ ಹಾಂ ಹಾಂ
ಯಾಕಂದರೆ ನಮ್ಮ ನಾಳೆ ಮಾವಾಲೆ 12-13 ವರ್ಷದ ಮಾವು ನಮ್ಮದು. ಇದು bush pepper sir, bush pepper.
ಇದು ನೋಡಿ ಸರ್, ಇದು Bush pepper ಇದು.
ಹೌದು, ಒಂದು 4 ಗಿಡ ತಂದು ಹಾಕಿದ್ದೆ.
ಹ್ಞೂ
ನಮ್ಮದು ಹಸು ಬುಟ್ಟಿ ಮೇಯಿಸ್ತಾರಲ್ಲ, ಒಂದೆರಡು ಗಿಡ ತುಳ್ಳಿ ಕಳೆದ್ಬಿಟ್ಟಿದೆ. ಉಳ್ಕೊಂಡಿರೋ ಅಷ್ಟು ಒಂದು 2 ಗಿಡದಾಗ ಚೆನ್ನಾಗಿ ಕಾಯಿ ಬಿಟ್ಟಿದೆ ನೋಡಿ.
ಮನೆ ಮುಂದೆ ಪಾಟಲ್ಲೇ ಬೆಳಿಬೋದು ಇದು.
ಹೌದು, ಪಾಟಲ್ಲೇ ಬೆಳಿಬೋದು ಸರ್. ಇಷ್ಟು ಸಾಕು ನೋಡಿ.
ಹ್ಞೂ
ಇಲ್ಲೇ ನೋಡಿ, ಇಲ್ಲಿ ಎರಡು ಗುದಿ ಇದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲಿದೆ.
ಹೌದು ಹೌದು ಹೌದು.
ನೀವು ಕಿತ್ಕೊಂಡು ಒಣಗಿಸ್ಕೊಂಡ್ರೆ ನಮ್ಮ ಮನೆ ಬಳಕೆ ಸಹ ಆಯಿತು ಸರ್. ಇದು ಒಂದು ವರ್ಷಕ್ಕೆ ಎಷ್ಟು ಬೇಕು, ಎಷ್ಟು ಯೂಸ್ ಮಾಡ್ತೀರಾ?
ಸಾಕು ಸಾಕು. ಇದೊಂದು ವರ್ಷಕ್ಕ ಇದು?
ಅಲ್ಲ, 4 ಗಿಡ ಹಾಕ್ಕೊಂಡ್ರೆ ನಮ್ಮ ಮನೆಗೆ ಅಷ್ಟು ಕಾಯಿ ಬಿಟ್ಬಿಡುತ್ತೆ ಇದು.
ಹಾಂ ಹಾಂ ಅಲ್ಲ, ಇದೆಷ್ಟು ವರ್ಷದ್ದು ಇದು?
ಇದು ಅಲ್ಲಿ 2 ವರ್ಷ ಆಯಿತು.
2 ವರ್ಷದ್ದು.
ಹೌದೌದು.
ಇದೇ ಮೊದಲನೇ ಫಸಲು?
ಇಲ್ಲ, ಬಿಡ್ತಾನೇ ಇದೆ.
ಹೌದಾ?
ಹೌದು, ಬಿಡ್ತಾನೇ ಇದೆ
ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ?
ಸರ್. ನಾವು ಗಿಡದಲ್ಲೇ ಈ ಥರ ಇರುತ್ತೆ ಸರ್, ಹೂವು ಎಲ್ಲ ಸ್ಟಾರ್ಟ್ ಆಗಿರುತ್ತೆ.
ಹ್ಞೂ
ತೊಗೊಂಬಂದು ಒಂದು 6 ತಿಂಗಳು ಸ್ಟಾರ್ಟ್ ಆಗಿಬಿಡುತ್ತೆ, ಬೇಗ ಬರುತ್ತೆ ಇದು ಈಲ್ಡು.
ಓಕೆ.
ಅಲ್ಲಿದೆ ನೋಡಿ ನಂದು
ಲೈಫ್ ಇದಕ್ಕೆ
ಜಾಸ್ತಿ ಲೈಫ್ ಬರೋಲ್ಲ ಅನಿಸುತ್ತೆ ಸರ್, ಒಂದು 5 ವರ್ಷ ಬರ್ಬೋದೇನೋ ಅಷ್ಟೇ.
5 ವರ್ಷ.
ಹೌದು ಹೌದು.
ಸಾಕು ಸಾಕು ಸಾಕು.
ನೋಡಿ, ಈಗ ಅಲ್ಲಿ 2 ವರ್ಷ ಆಯಿತು. ಅಲ್ಲಿ ಇದೆಯಲ್ಲ ಅದು ಬಳ್ಳಿ ಮೆಣಸು ಮತ್ತು ಇದು ಒಂದೇ ಸಲ ತೊಗೊಂಬಂದು ಹಾಕಿದ್ದು, ಅದು ಅಷ್ಟೇ ಒಬ್ಬಿರೋದು ಇನ್ನು.
ಹಾಂ
ಈಗ ಚೆನ್ನಾಗಿ ಕಾಯಿ ಬಿಡ್ತಾಯಿದೆ ನೋಡಿ. ಇಲ್ಲೊಂದಿದೆ ನೋಡಿ, ಇದು ಹಸು ತುಳ್ದು ಹೋಗ್ಬಿಡ್ತಿದ್ದು, ಹಸು ತುಳ್ದು ಮುರಿದೋಗ್ಬಿಡ್ತು ಒಂದು ಗೆಡ್ಡೆ.
ಹಾಂ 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 ಓಕೆ.
ಇನ್ನು ಒಂದೇ ಒಂದು ಕಡ್ಡಿ ಇದೆ. ಇನ್ನು
ಇವೆಲ್ಲ ಪಾಟಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅನ್ಕೋತೀನಿ ಸರ್.
ಸರ್ ಪಾಟಲ್ಲಿ ಅಂದರೆ ಅದು ಸಿಟಿ ಕಡೆ ಬೆಳೆಸ್ತಾರೆ ಸರ್, ನಮ್ಮ ಭೂಮಿ ಮಡಿಕೊಂಡು ಪಾಟಲ್ಲಿ ಯಾಕೆ ಸರ್ ಹಾಕೋದು?
ಹೌದು ಹೌದು ಹೌದು.
ಇದು ಸ್ಟ್ರಾಬೆರಿ ಗುವಾ.
ಹಾಂ, ಸ್ಟ್ರಾಬೆರಿ ಗೋವಾ ಇದೆಯಾ?
ತಾಯಿ ಬಿಟ್ಟಿದೆ ಸರ್. ಅಂದರೆ ಇವಾಗ ಸೀಸನ್ ಬಂದು ಕಾಯಿ ಇವಾಗ ಬಿಟ್ಟಿದೆ ನೋಡಿ.
ಹ್ಞೂ ಹ್ಞೂ.
ನೋಡಿ ಕಾಯಿ, ಹೂವು ಕಾಯಿ ಇವಾಗ ಬೇಜಾನಾಗಿದೆ, ಹಣ್ಣು ಬಿಟ್ಟಿದೆ. ಈ ಸೀಸನಲ್ಲಿ ಇದು ಹೂವು ಕಾಯಿ ಆಗಿದೆ. ಇದು ಸ್ಟ್ರಾಬೆರಿ ಸ್ಪೈಸ್ ಎರಡು ಒಂದೇ, ಎರಡು ಒಂದೇ.
ಸ್ಪೈಸಿ ಗೋವಾನ ಸ್ಟ್ರಾಬೆರಿ ಗೋವಾನ? ಎರಡು ಒಂದೇನಾ?
ಸ್ವಲ್ಪ ಜೀರಿಗೆ ಥರ ಸ್ಮೆಲ್ ಬರುತ್ತೆ, ಹುಳಿ ಹುಳಿ ಥರ ಇರುತ್ತೆ ಅದು.
ಹಾಂ ಹಾಂ, ಸಖತ್ತಾಗಿರುತ್ತೆ ಸರ್.
ಹೌದು, ಎರಡು ಗಿಡ ಇದೆ, ಅಲ್ಲೊಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆ.
ಹ್ಞೂ.
ನೋಡಿ, ಇದು ಹೇಳಿದ್ನಲ್ಲ ವಾಟರ್ ಆಪಲ್ಲು ಅಂತ, ನರ್ಸರಿನಲ್ಲಿ ಎಂಥ ಲೋಕಲ್ ಗಿಡ ಕೊಡ್ತಾರೆ ಅಂತ.
ಹಾಂ ಹಾಂ. ಏ, ಇದು ವಾಟರ್ ಆ್ಯಪಲ್ ಎಲೆ ಥರನೇ ಇಲ್ವಲ್ಲ ಇದು?
ವಾಟರ್ ಆಪಲ್ಲೇನೆ, ರೆಡ್ ವಾಟರ್ ಆಪಲ್ಲು ಇಷ್ಟೇ ದಪ್ಪ ಬರೋದು, ಇಷ್ಟೇ ದಪ್ಪ ವಾಟರ್ ಆಪಲ್ ಬರೋದು.
ಹಾಂ, ಓಕೆ.
ನಮಗೆ ನರ್ಸರಿಗಳಲ್ಲಿ ತುಂಬ ಮೋಸ ಮಾಡ್ತಾರೆ.
ಹಾಂ ಹಾಂ,
ಹಾಗೂ ನಾನು ತೆಗೆದುಬಿಡೋಣ ಅಂತ ಅಂದ್ಕೊಂಡಿದ್ದೀನ, ಹೋಲಿಗೆ 3 ವರ್ಷದಿಂದ ಬೆಳೆಸಿದ್ದೀನಲ್ಲ ಅಂದ್ಬಿಟ್ಟು ಅಕ್ಕಿ ಹಣ್ಣಾದಾಗ ಏನೋ ತಿನ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಎರಡು ಗಿಡ ಇದೆ.
ಓಕೆ. ಇದು ಯಾವುದು ಇದು ಸರ್?
ಇದು ನೋಡಿ, ಇದು ಅದು ಸ್ಟ್ರಾಬೆರಿ ಗೋವಾನೇ.
ಇದು ಸೇಮ್ ಅಲ್ಲ?
ಹಾಂ, ಅದು ಎರಡು ಗಿಡ ಇದೆ ಸ್ಟ್ರಾಬೆರಿ ಗೋವಾ. ಈಗೆಲ್ಲ ಈಗ ಹೂವು ಈ ಪೀಚಾಗಿದೆ.
ಇದು ನೀವೇ ಗೊಬ್ಬರ ತೊಟ್ಟಿ
ಹೌದು, ಯಾಕಂದರೆ ನಮ್ಮ ಹಣ್ಣಿ ಇದು ನಾರ್ಮಲಾಗಿ ತಿಪ್ಪೆ ಗೊಬ್ಬರ ಹಾಕೋತೀವಿ ನಮ್ಮ ಅಡಿಕೆ ಗಿಡಕ್ಕೆ, ತೆಂಗಿನ ಗಿಡಕ್ಕೆಲ್ಲ. ಹಣ್ಣಿನ ಗಿಡಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಎರೆಹುಳು ಗೊಬ್ಬರ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಪೋಷಕಾಂಶ ಇರುತ್ತೆ, ಹಣ್ಣಿನ ಗಿಡಗಳು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಈ ಸಲ ಟ್ರೈ ಮಾಡಿದ್ದೀನಿ. ಒಂದು ಬುಟ್ಟಿಯಷ್ಟಾದರೆ ನಮ್ಮ ಹಣ್ಣಿನ ಗಿಡಕ್ಕೆ, ಹಣ್ಣಿನ ಗಿಡಗಳಿಗೆ ಆಗಲಿ ಅನ್ನೋ ಒಂದು ಕಾರಣಕ್ಕೆ ತೆಪ್ಪೆ ಹಾಕಿ ನೀರು ಬಿಡಬೇಕು. ಕರೆಂಟ್ ಬಂದಿಲ್ಲ, ಕರೆಂಟ್ ಬಂದಮೇಲೆ ನೀರು ಬಿಟ್ಬಿಟ್ಟು ಇದು ಹಂಗೆ ತೆಪ್ಪೆನ ಕಲ್ಸ್ದಂಗೆ ಮಾಡಿಬಿಟ್ರೆ ನೀಟಾಗಿ ಇದಾಗುತ್ತೆ.
ಅಷ್ಟೇ ತಾನೇ? ಹುಳ ಏನು ಹಾಕಿಲ್ಲ?
ಲೇಯರ್ ವೈಸ್ ಲೇಯರ್ ಇಲ್ಲ ಲೇಯರ್ ವೈಸ್ ಹಾಕಿದ್ದೀನಿ. ಫಸ್ಟ್ ಲೇಯರು ತೆಂಗಿನ ಮಟ್ಟೆ ಹಾಕಿದ್ದೀನಿ, ನಮ್ಮ ತೆಂಗಿನ ಮಟ್ಟೆ ತುಂಬಿದ್ದೀನಿ ಫಸ್ಟ್ ಒಂದು ಲೇಯರ್ಗೆ. ಅದಾದಮೇಲೆ ಮತ್ತೆ ಕಡ್ಡಿ, ಜೋಳದ ಕಡ್ಡಿ ಇರ್ಬೋದು, ಮತ್ತು ನಮ್ಮ ತೊಗರಿಕಾಯಿ ಬಡ್ದಿದ್ವಲ್ಲ, ತೊಗರಿಕಾಯಿ ಕಡ್ಡಿ ಎಲ್ಲ ತುಂಬಿದ್ದೀನಿ ಒಂದು ಲೇಯರು.
ಹಾಂ,
ಅದಾದಮೇಲೆ ಮತ್ತೆ ಒಂದಿನ ಇನ್ನೊಂದು ತೆಪ್ಪೆ ಹಾಕಿ ನೆಕ್ಸ್ಟ್ ಗರಿ ತುಂಬಿದ್ದೀನಿ, ತೆಂಗಿನ ಗರಿ ಮತ್ತು ಈ ಸತ್ತೆ ಏನೇನು ಬರುತ್ತೆ ಸರ್ ವೇಸ್ಟೇಜು ಅದೆಲ್ಲ ತುಂಬಿ.
ಓಕೆ. ಹಾಂ,
ಮತ್ತು ಒಂದು ಹುಳ್ಳಿ ಬೇರೆ ಇತ್ತು, ಹುರುಳಿಕಾಳು ಅದು ಹೊಟ್ಟೆಲ್ಲ ವೇಸ್ಟ್ ಇತ್ತು, ಅದನ್ನು ಸ್ವಲ್ಪ ತಂದು ತುಂಬಿದ್ದೀವಿ.
ಓಕೆ. ಹಾಂ ಹಾಂ,
ಯಾಕಂದರೆ ಹುರುಳಿಕಾಳು ತುಂಬ ಒಳ್ಳೆಯ ಪೌಷ್ಟಿಕ ಇರೋಂಥ ಇದು, ಅದ್ರದ್ದು ಇದು ಬರುತ್ತಲ್ಲ ಒಟ್ಟು ಎಲ್ಲ, ಅದು ಸ್ವಲ್ಪ ತುಂಬಿ ಈಗ ತೆಪ್ಪೆ ಹಾಕಿದ್ದೀನಿ.
ಹೌದು. ಹಾಂ ಹಾಂ,
ಇದಾದಮೇಲೆ ನೀರು ಬಿಟ್ಟಾದ್ಮೇಲೆ ಮೇಲೆ ಗರಿ ಶೇಡಿ ನೆರಳಬೇಕು, ಬಟ್ ನೆರಳು ಬರುತ್ತೆ, 3 ಗಂಟೆ ಮೇಲೆ ಬರುತ್ತೆ, ಈಗ ಸ್ವಲ್ಪ ಬಿಸಿಲು ಬರುತ್ತೆ.
ಹೌದು. ಹಾಂ ಹಾಂ,
ಮೇಲೆ ಗರಿ ಹಾಕ್ಬಿಟ್ಟು ವೀಕ್ಲಿ 2 days 2 days ನೀರು ಬಿಟ್ಕೊಂಡ್ರೆ ಆಮೇಲೆ ಒಂದು 1 kg 2 kg ಎರೆಹುಳ ತಂದುಬಿಟ್ರೆ ಒಳ್ಳೆ ಗೊಬ್ಬರ ಆಗುತ್ತೆ ಅಂತ.
ಓಕೆ,
ಹೌದು,
ಸರಿ ಸರ್.
ಇವೆಲ್ಲ ತೆಂಗಲ್ಲಿ ತುಂಬ ಅಲ್ಲೇ ಒಂದು 15 ವರ್ಷದ ತೆಂಗು ಸರ್ ಇವು.
ಹಾಂ ಹಾಂ
ನೋಡಿ, 3 ವರ್ಷದ ಹಿಂದೆ ಹಾಕಿದ್ದಾವೆ ಇವು.
ಹಾಂ
ಎಳ್ಳು ಕೀಳ ಎಳ್ನೀರು.
ಹಾಂ, ಕೀಳ್ತೀರಾ? ಕೀಳಿ, ಕುಡಿಯೋಣ.
ಹಾಂ ಹಾಂ ಬನ್ನಿ, ಇಲ್ಲಿ ತೋರಿಸ್ತೀನಿ ಬನ್ನಿ. ನಮ್ಮ ತೋಟದಲ್ಲಿ ನೀವು ಒಂದು ಎಳ್ನೀರು ಕುಡೀರಿ, ಒಂದು ಎಳ್ನೀರಿಗೆ ನಿಮ್ಗೆ ಎಷ್ಟು ಫುಲ್ಲು ಕುಡಿಯೋಕ್ಕಾಗಲ್ಲ, ಅಷ್ಟು ನೀರಿರುತ್ತೆ.
ಹಾಂ ಹಾಂ, ಹೌದಾ?